ಇದೇ ಫಸ್ಟ್ ಬಂದಿದ್ದು, ಸೂಪರ್ ಎಕ್ಸ್ಪೀರಿಯನ್ಸು. ಅದಲ್ಲದೆ ಇದ್ರ ಜೊತೆ ಮ- ದೇವಸ್ಥಾನ ಜೊತೆ ಮ್ಯೂಸಿಯಂ ಕೂಡ ಇದೆ. ನಾವು ಇಷ್ಟಿಲ್ಲಿ ಬರೀ ಕೇಳಿದಷ್ಟೇ ನಮಗೆ ನೆನಪು, ಇಲ್ಲಿ ಡೈವ ಡೈರೆಕ್ಟಾಗಿ ಲೈವಲ್ಲಿ ನೋಡಿದ್ದೀವಿ, ಮಕ್ಕಳಿಗೆಲ್ಲ ತೋರಿಸಿದ್ದೀವಿ, ತುಂಬ ಖುಷಿಯಾಗಿದೆ ಸರ್.
ನಮ್ಮ ಹಿಂದೂ ಎಲ್ಲ ಎಲ್ಲೂ ಹೊಂಟೋಗ್ತಿದ್ಯೇನೋ ಅನ್ನೋ ಭಯ ಆಗ್ತಿದೆ ನಮ್ಗೆಲ್ಲರಿಗೂ. ಅಟ್ಲೀಸ್ಟ್ ಇದೆಲ್ಲ ಇದು ತೋರಿಸಿದ್ರೆ ನಮ್ಮ ಹಿಂದೂಗಳು ನಾವು ಇದ್ದೀವ ಅಂತ ತೋರ್ಸ್ಕೋಬೇಕು ಜನಗಳಿಗೆ, ನಾವು ಹಿಂದೂಗಳು ಇದೀವಿ ಅಂತ. ಇದೆಲ್ಲ ಈ ಥರದ್ದೆಲ್ಲ ಇನ್ನೂ ಮಾಡಬೇಕು ಸರ್, ಇನ್ನೂ ಹೆಚ್ಚೆಚ್ಚಾಗಿ ಮಾಡಬೇಕು.
ಪ್ರೆಸೆಂಟ್ ಇಲ್ಲಿ ಮ್ಯೂಸಿಯಂ ಇದೆ, ಅಲ್ಲಿ ಮಕ್ಕಳನ್ನೆಲ್ಲ ಕರ್ಕೊಂಡ್ ಬಂದಿದೀವಿ, ತೋರಿಸ್ತಿದೀವಿ. ಮುಂದೆ ಮಕ್ಕಳಿಗೆ ಫ್ಯೂಚರಲ್ಲಿ ಕೆಲವೊಂದು ನೋಡಕ್ ಸಿಗ್ದಾನೆ ಇರೋಂಥ ಚಿತ್ರಕಲೆಗಳೆಲ್ಲ ಒಂದೇ ಪ್ಲೇಸಲ್ಲಿ ಸಿಗ್ತಿದೆ.
ನಾನು ಅಲ್ಲಿ ಹನ್ನೊಂದು ವರ್ಷ ಕೆಲಸ ಮಾಡಿದೆ ಒಂದೇ ಶಾಪಲ್ಲಿ, ನನಗೆ ಅಲ್ಲಿ ವರ್ತ್ ಅನಿಸ್ಲಿಲ್ಲ. ನಾನು ಈ ತಾಯಿಗೆ ಬಂದಮೇಲೆ ನಾನು ಓನಾಗಿ ಒಂದು ಬಿಸ್ನೆಸ್ ಅಂತ ಸ್ಟಾರ್ಟ್ ಮಾಡಿದ್ದೀನಿ, ಬಟ್ಟೆ ಶಾಪ್ ಇಟ್ಟಿದ್ದೀನಿ. ಈ ತಾಯಿನ ನಾನು ನೆನೆಬೇಕು ಸರ್.
ಕರ್ನಾಟಕ ಅಲ್ಲ ಸರ್, ಒಂದು ಇಂಡಿಯಾನೇ ಬಂದಂಗಾಯ್ತು ನನಗೆ. ಕರ್ನಾಟಕದೆಲ್ಲ ಇಂಡಿಯಾನೇ ಬಂದಂಗಾಯ್ತು, ಇಂಡಿಯಾ ಸುತ್ಕೊಂಡ್ ಬಂದಂಗಾಯ್ತು. ತುಂಬಾ ಚೆನ್ನಾಗಿದೆ ಸರ್ ಎಲ್ಲ.
ಮಹಾರಾಜರು ಯಾವ ಯಾವ ಕಾಲದಿಂದ ಯಾವ್ಯಾವ ಕಾಲದವರೆಗೂ ಆಳಿದ್ರು, ಅವ್ರ ಹೆಸರೇನು, ಅವ್ರು ಹುಟ್ಟಿದ್ದು ಇದು ಎಲ್ಲ ಇಲ್ಲೇ ನೋಡ್ಬೋದು. ನಮ್ಮ ಇತಿಹಾಸ ಬುಕ್ಕೇನು ತೆಗ್ದೇನು ನೋಡೋ ಅವಶ್ಯಕತೆ ಇಲ್ಲ. ಇಲ್ಲಿ ನೋಡಿದ್ರೆ ಆ ಈ ರಾಜರು ಫಸ್ಟು, ಇವರು ಇದು ಅಂತ ತಿಳ್ಕೊಂಡು.
ಎಲ್ಲ ನೋಡಿದೆಪ್ಪ. ಆ ಮಹಾರಾಜರು ಮೈಸೂರಲ್ಲಿ ಆಳ್ಕೆ ಆಳಿರೋರು ಎಲ್ಲರೂ ನೋಡ್ಬಿಟ್ಟು ಅದೊಂದು ಸಂತೋಷ ಆಯ್ತು. ನೋಡುತ್ತಲೇ ನಮ್ಗೆ ಸಂತೋಷ ಆಯ್ತು.
ದರ್ಶನನು ತಗೋಬೋದು, ಮತ್ತೆ ಮಕ್ಳಿಗೆ ಬೇಕಾಗಿರೋ ಬೇಸಿಕ್ ನಾಲೆಡ್ಜ್ ಸಿಕ್ತಂಗಾಗುತ್ತೆ. ನಮ್ಮ ನದಿಗಳ ಬಗ್ಗೆ ಆಗ್ಲಿ, ಇಲ್ಲ ದೇವಸ್ಥಾನಗಳ ಬಗ್ಗೆ ಆಗ್ಲಿ, ನಮ್ಮ ರಾಜರುಗಳ ಬಗ್ಗೆ ಆಗ್ಲಿ, ಪ್ರತಿಯೊಂದು ಸಂಸ್ಕೃತಿ ಮಕ್ಕಳು ಅಳಿಸೋಗಿರೋದನ್ನ ನೆಕ್ಸ್ಟ್ ಉಳಿಸ್ಬೇಕು ಅನ್ನೋ ಮನೋಭಾವನೆ ಅವ್ರಲ್ಲಿ ಬರುತ್ತೆ.
ಸರ್. ಅದೇ ಶಕ್ತಿನೂ ತುಂಬಾ ಪವಾಡನೂ ಇದೆ ಸರ್ ಈ ಅಮ್ಮನ ಬಗ್ಗೆ, ಚಾಮುಂಡೇಶ್ವರಿ ತಾಯಿ ಬಗ್ಗೆ ತುಂಬಾ ಇದೆ. ದೇವಸ್ಥಾನ ಜೊತೆಗೆ ಇದ್ರಲ್ಲಿರೋ ಪವಾಡಕ್ಕೆ ಸರ್ ಈ ಜನ ಬರ್ತಾರೆ, ಇಲ್ಲಾಂದ್ರೆ ಯಾರು ಸರ್ ಅಲ್ಲೆಲ್ಲಿಂದನೋ ಬರ್ತಾರೆ.
ಇದೇ ಫಸ್ಟ್ ಬಂದಿದ್ದು, ಸೂಪರ್ ಎಕ್ಸ್ಪೀರಿಯನ್ಸು. ಅದಲ್ಲದೆ ಇದ್ರ ಜೊತೆ ಮ- ದೇವಸ್ಥಾನ ಜೊತೆ ಮ್ಯೂಸಿಯಂ ಕೂಡ ಇದೆ. ನಾವು ಇಷ್ಟಿಲ್ಲಿ ಬರೀ ಕೇಳಿದಷ್ಟೇ ನಮಗೆ ನೆನಪು, ಇಲ್ಲಿ ಡೈವ ಡೈರೆಕ್ಟಾಗಿ ಲೈವಲ್ಲಿ ನೋಡಿದ್ದೀವಿ, ಮಕ್ಕಳಿಗೆಲ್ಲ ತೋರಿಸಿದ್ದೀವಿ, ತುಂಬ ಖುಷಿಯಾಗಿದೆ ಸರ್. ಮಕ್ಕಳು ಸಹ ತುಂಬ ಎಂಜಾಯ್ ಮಾಡಿದ್ರು. ನಮ್ಮ ಬಾಲ್ಯ ಫುಲ್ ನೆನಪಾಯ್ತು. ಅಂದರೆ ನಾವು ಓದುವಾಗಲೂ ಕೂಡ ನಾವು ನೋ ಡೈರೆಕ್ಟಾಗಿ ನೋಡಿಲ್ವಲ್ಲ, ಜಸ್ಟ್ ಬರೀ ಕೇಳಿ ಕಿವಿಲಿ ಕೇಳಿರೋದಷ್ಟೇ ಅಲ್ವಾ, ಇವಾಗ ಡೈರೆಕ್ಟಾಗಿ ನೋಡಿದ್ವಿ, ಫುಲ್ ಖುಷಿ ಆಯಿತು.
ಇತಿಹಾಸಗಳು ಎಲ್ಲ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಮತ್ತು ಒಂದು ರೀಕ್ಯಾಪ್ ಥರ ಇರುತ್ತೆ ನಮ್ಮ ಇತಿಹಾಸ ಆಗಿರ್ಬೋದು, ನಮ್ಮ ಸಂಸ್ಕೃತಿ ಆಗಿರ್ಬೋದು, ಕರ್ನಾಟಕದ್ದು, ಇಂಡಿಯಾದು ಏನೇ ಆಗಿರ್ಬೋದು, ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಎಲ್ಲ ಒಟ್ಟಿಗೆ ನೋಡ್ಬೋದು. ಮತ್ತು ಕೆಲಸಗಳಾಗಿರ್ಬೋದು, ಆಗ್ಲಿನ ಕಾಲದ ಜನರು ಒಂದು ಏನದು ಸಿಟಿಸನ್ಶಿಪ್ ಆಗಿರ್ಬೋದು, ಅವ್ರು ಹೆಂಗೆ ಲೈಫ್ ಲೀಡ್ ಮಾಡ್ತಿದ್ರು, ಯಾವ್ಯಾವ ಥರ ಕೆಲಸಗಳನ್ನು ಮಾಡ್ತಿದ್ರು, ತುಂಬ ಚೆನ್ನಾಗಿತ್ತು experience. Yeah capable yeah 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 it's very good. ಚೆನ್ನಾಗಿದೆ, ತುಂಬಾ ಉಪಯೋಗ ಆಗುತ್ತೆ. ಒಂಥರ ರೀಕ್ಯಾಪ್ ಥರ ಆಗುತ್ತೆ, ತುಂಬ ಚೆನ್ನಾಗಿದೆ. And everything was covered, I think so. ನಮ್ಮ ಸಂಸ್ಕೃತಿ ಎಲ್ಲ ಕವರ್ಡ್ ಆಗಿದೆ, almost are covered. It's very nice, good experience. ಸೈಂಟಿಫಿಕ್ಕಾಗಿ not much, but ಸಂಸ್ಕೃತಿ ಎಲ್ಲ ಬಂದರೆ ಆಲ್ಮೋಸ್ಟ್ ಇಷ್ಟ ಆಗಿದೆ. ಅಂದರೆ ಆಗ್ಲಿನ ಕಾಲದ ಲೈಫ್ ಸ್ಟೈಲ್ ಆಗಿರ್ಬೋದು, ಮತ್ತು ಅವ್ರು ಯಾವ್ಯಾವ ಕೆಲಸಗಳನ್ನ ಮಾಡಿರ್ತಾರೆ, ಆ ಕುಲ ಕಸಬು ಆಗಿರ್ಬೋದು, ಅದೆಲ್ಲ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಫುಲ್ ಡೀಟೇಲ್ ಆಗಿ. ಸೊ ಸೊ ಅದೆಲ್ಲ ನೋಡಿದಾಗ ತುಂಬ ಚೆನ್ನಾಗಿದೆ. ಪೇಂಟಿಂಗ್ಸ್, ಸ್ಕ್ರಿಪ್ಚರ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಆಲ್ ನೈಸ್, <laughs> ಬ್ಯೂಟಿಫುಲ್ ಆಗಿತ್ತು, ನೋಡ್ಬೋದು, ತುಂಬ ಚೆನ್ನಾಗಿದೆ. ಆ್ಯಂಡ್ ಬುಕ್ಕಲ್ಲಿ ಕಲಿಯೋದಕ್ಕಿಂತ ಎದ್ ಫುಲ್ ನೋಡಿ ಕಲಿತ್ರೆ ತುಂಬ ಚೆನ್ನಾಗಿ ಉಳ್ಕೊಳ್ಳುತ್ತೆ, ಫುಲ್ ಎಕ್ಸ್ ಗುಡ್ ಎಕ್ಸ್ಪೀರಿಯನ್ಸ್ ಆಗುತ್ತೆ.
ಮೆಮೊರಿಲಿ ಉಳ್ಕೊಳ್ಳುತ್ತೆ.
ಈ ಮ್ಯೂಸಿಯಮಲ್ಲಿ ನನಗೆ ಇಷ್ಟ ಆಗಿದ್ದು ಅಂತಂದರೆ ಎಲ್ಲ ಮಹಾರಾಜರು ಯಾವ ಯಾವ ಕಾಲದಿಂದ ಯಾವ್ಯಾವ ಕಾಲದವರೆಗೂ ಆಳಿದ್ರು, ಅವ್ರ ಹೆಸರೇನು, ಅವ್ರು ಹುಟ್ಟಿದ್ದು ಇದು ಎಲ್ಲ ಇಲ್ಲೇ ನೋಡ್ಬೋದು.
ಎಷ್ಟು?
ನಮ್ಮ ಇತಿಹಾಸ ಬುಕ್ಕೇನು ತೆಗ್ದೇನು ನೋಡೋ ಅವಶ್ಯಕತೆ ಇಲ್ಲ.
ಹಾಂ,
ಇಲ್ಲಿ ನೋಡಿದ್ರೆ ಆ ಈ ರಾಜರು ಫಸ್ಟು, ಇವರು ಇದು ಅಂತ ತಿಳ್ಕೊಂಡು, ಆಮೇಲೆ ಸ್ವಾಮೀಜಿಗಳು ಯಾರ್ಯಾರಿದ್ರು, ಕವಿಗಳು ಯಾರ್ಯಾರಿದ್ರು, ಆಮೇಲೆ ಹಳೇದು ಏನೇನು ನಮ್ಮ ಲೈಫ್ ಸ್ಟೈಲ್ ಹೆಂಗೆ ಹೆಂಗಿರ್ತವಾಗ, ಯಾವ್ಯಾವ ಥರ ಕೆಲಸ ಏನೇನು ಮಾಡ್ತಾಯಿದ್ರು, ಇದೆಲ್ಲ ತಿಳ್ಕೊಂಡಂಗಾಯ್ತು. ಆಮೇಲೆ ಎಷ್ಟು ನದಿಗಳಿದ್ದಾವೆ, ಸ್ವಾಮೀಜಿಗಳಿದ್ದಾರೆ, ನಮ್ಮ ದೇಶ ಸ್ವತಂತ್ರ ಬಂದಾಗ ಯಾರ್ಯಾರು ಇದು ಮಾಡಿದ್ದಾರೆ, ಆಮೇಲೆ ಏನೇನು ಕಷ್ಟ ಇದು ಮಾಡಿದ್ದಾರೆ, ಅವರೆಲ್ಲರ ಫೋ ಇದು ಇದೆ. ಅದೆಲ್ಲ ನೋಡಿ ನಮಗೆ ಎಲ್ಲ ಖುಷಿ ಆಯಿತು. ಮಕ್ಕಳು ತುಂಬ ಎಂಜಾಯ್ ಮಾಡಿದ್ರು. ನಾವು ಒಳಗಡೆ ಬರೋಕ್ಕೆ ಮುಂಚೆ ನಾನು ಏನೋ ಸುಮ್ಮನೆ ಏನೋ ಇರ್ಬೋದು ಅಂದ್ಕೊಂಡೆ, ಏನು ಕಾಣಲಿಲ್ಲ ನನಗೆ.
ಹೊರಗಡೆ ನೋಡಿದ್ರೆ ಏನೋ ಕಾಣಲ್ಲ. ಹಾಂ,
ಆಮೇಲೆ ಹೇಳಿದ್ರು ಆಯ್ತು ನೋಡ್ಕೊಂಬರೋಣ ಬಾ ಅಂತ. ಒಳಗಡೆ ಬಂದಾದಮೇಲೆ ಚೆನ್ನಾಗಿದೆ, ಎಲ್ಲರೂ ಬರಬೇಕು, ನೋಡಬೇಕು, ತಿಳ್ಕೊಬೇಕು. ಬರೀ ಬುಕ್ಕಲ್ಲಿ ಓದೋದ್ಕಿಂತ ಇಲ್ಲೊಂಥರ ನ್ಯಾಚುರಲ್ ಆಗಿ ನಾವೇ ಅದನ್ನ ಲೈಫ್ ಸ್ಟೈಲ್ ನೋಡ್ತಾ ಇದೀವಿ ಅನ್ನೋ ಅನ್ನೋ ಥರ ಫೀಲ್ ಆಗುತ್ತೆ. ಒಂದು ರೌಂಡ್ ಬಂದಂಗೆ ಆಯ್ತು.
ಬಂದಾಗ
ಇಲ್ಲಿ ಈಚೆ ಬಂದ್ಬಿಟ್ಟು ಅಯ್ಯೋ ಬಂದ್ಬಿಟ್ಟು ಆಚೆಗೆ ಅನ್ನಿಸ್ಬಿಡ್ತು, ಆ ಥರ ಆಯಿತು.
ಈಚೆಗೆ ಬರೋಕೆ ಮನಸ್ಸು ಬರಲ್ಲ.
ಬರಲಿಲ್ಲ ಇನ್ನು, ಅಯ್ಯೋ ಕಂಪ್ಲೀಟ್ ಆಗೋಯ್ತಾ ಅನ್ಕೊಂಡೆ ನಾನು ಇಲ್ಲಿಗೆ ಬಂದು.
ತುಂಬ ಚೆನ್ನಾಗಿ ಮಾಡಿದ್ದಾರೆ.
ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್.
ಹ್ಞೂ, ಐವತ್ತು ರೂಪಾಯಿ ಏನು ಲಾಸ್?
ಇಲ್ಲ ಚೆನ್ನಾಗಿ ಮಾಡಿದ್ದಾರೆ. ಆ ದುಡ್ಡಿಂದೇನು ಲೆಕ್ಕ ಬರಲ್ಲ ಸರ್, ಇದು ಹಳೇದು ಯಾವ ಯಾವ ಕಾಲದ್ದು ಕರ್ಕೊಂಡೋಗ್ಬಿಡ್ತಾರೆ ನಮ್ಗೆ.
ಹಾಂ, ಅಲ್ಲ ಟಿಕೆಟ್ ಮಾಡೋರಂತ ಐವತ್ತು ರೂಪಾಯಿ.
ಟಿಕೆಟ್ ಮಾಡಿದ್ದಾರೆ, ಇಲ್ಲ ಪರವಾಗಿಲ್ಲ, ಏನು ಇಷ್ಟೆಲ್ಲ ಮಾಡಿ ಬರೀ ಐವತ್ತು ರೂಪಾಯಿಗೆ ತಗೊಂಡಿದ್ದಾರೆ, ಏನು ಮೋಸ ಏನಿಲ್ಲ.
ಹ್ಞೂ
ಇಲ್ಲಿ ಇವಾಗ ಮಕ್ಳು ಕರ್ಕೊಂಬಂದ್ವಾ, ಮಕ್ಳಿಗೆ ಯಾವ್ಯಾವ ಕವಿ ಏನು, ಅವ್ರೆಲ್ಲಿ ಹುಟ್ಟಿದ್ರು ಏನು, ಇದೆಲ್ಲ ಡೀಟೇಲ್ಸ್ ಇದೆ. ರಾಜರು ರಾಜರು ಯಾವ ಕಾಲದಿಂದ ಮೈಸೂರು ಆಳ್ತಾ ಇದ್ರು, ಇದು ತಲಕ ಕಾವೇರಿ ಎಲ್ಲಿ ಹುಟ್ಟುತ್ತೆ, ನದಿಗಳು ಎಲ್ಲಿ ಹುಟ್ಟುತ್ತೆ, ಇದೆಲ್ಲ ಡೀಟೇಲ್ಸು ಅದರಲ್ಲೇನೆ ಅದರಲ್ಲೇ ಎಲ್ಲ ಒಳಗಡೆನೆ ಸ್ಟಡಿ ಮಾಡ್ಬೋದು.
ಹ್ಞೂ,
ಗೌಡಗೆರೆ ದೇವ ಚಾಮುಂಡೇಶ್ವರಿ ದೇವಸ್ಥಾನ, ನಾವು ದೇವಸ್ಥಾನಕ್ಕೆ ಅಂತ ಬಂದಿದ್ದು, ಇಲ್ಲಿ ಬಂದು ಎಕ್ಸಿಬಿಷನ್ ಒಳಗಡೆ ಬಂದು ಎಕ್ಸಿಬಿಷನ್ ಮಾಡ್ದಂಗೆ ನೋಡ್ದಂಗೆ ಆಯ್ತು.
ಓಕೆ. ಹ್ಞೂ
ಎಲ್ಲರೂ ಬನ್ನಿ, ಮಕ್ಕಳನ್ನು ಕರ್ಕೊಂಬನ್ನಿ, ತುಂಬ ಹೆಲ್ಪ್ ಆಗುತ್ತೆ.
ಹ್ಞೂ,
ಚಾಮುಂಡೇಶ್ವರಿ ದೇವಸ್ಥಾನ ಇದೆ.
ಓಕೆ.
ಆ, ಇಲ್ಲಿ ನಾವ್ ಏನೇ ಹರ್ಸ್ಕೊಂಡ್ರು ಒಳ್ಳೇದಾಗತ್ತೆ.
ಹ್ಞೂ
ಇಲ್ಲಿ ಮತ್ತೆ ಕಾಯಿ ಕಟ್ಟೋದು ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರು. ನಾವು ಇದು ಫಸ್ಟ್ ಟೈಮ್ ಬಂದಿದ್ದೀವಿ.
ಹ್ಞೂ,
ನಮ್ಗೆ ಕೇಳಿದ್ದವರೆಲ್ಲರಿಗೂ ಒಳ್ಳೇದಾಗಿದೆ ಅಂತ ಹೇಳಿದ್ದಾರೆ.
ಓಕೆ.
ಸೊ ನೆಕ್ಸ್ಟ್ ನೋಡಬೇಕು. ನಮಗೆ ಫಸ್ಟ್ ಟೈಮ್ ಬಂದಿರೋದು ಇದು. ತುಂಬ ಚೆನ್ನಾಗಾಗಿದೆ.
ಹಾಂ,
ದರ್ಶನ ಆಗಲಿ, ಇಲ್ಲೆಲ್ಲ ವಾತಾವರಣ ಆಗಲಿ ನಮಗೆ ಇಷ್ಟ ಆಗಿದೆ. ಅಂದರೆ ಇದೆಲ್ಲ ಒಳಗಡೆ ರಾಜರದು ಹಳೆ ಕಾಲದ್ದು ಎಲ್ಲ ಏನೇನು ಯೂಸ್ ಮಾಡ್ತಾಯಿದ್ರು ಅದನ್ನೆಲ್ಲ ಒಳಗಡೆ ನೋಡ್ಬೋದು.
ಹ್ಞೂ ಹ್ಞೂ,
ಅದೆಲ್ಲ ಇದ್ರೊಳಗಡೆ ಏನಿದೆ ಅಂತಾನೆ ಗೊತ್ತಾಗಲ್ಲ. ನಾವು ಒಂದ್ಸಲ ಬಂದು ಇಲ್ಲಿ ಏನಿದೆ ಅಂತ ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ, ಅದು ಎಕ್ಸ್ಪೀರಿಯನ್ಸ್ ಆಗುತ್ತೆ. ಚಾಮುಂಡೇಶ್ವರಿ ದೇವ್ರದೇ ಒಂದು ವಿಗ್ರಹನೇ ಇಷ್ಟ ಆಯಿತು. ಮತ್ತೆ ಇಲ್ಲಿ ಕಾಯಿ ಕಟ್ಟೋದೆಲ್ಲ ತುಂಬ ಚೆನ್ನಾಗಿದೆ. ಮ್ಯೂಸಿಯಂ ಚೆನ್ನಾಗಿದೆ.
ಮ್ಯೂಸಿಯಮಲ್ಲಿ ಏನು ಇಷ್ಟ ಆಯ್ತು?
ಹಾಂ, ಮಕ್ಳಿಗೆಲ್ಲ ಚೆನ್ನಾಗಿದೆ.
ಹ್ಞೂ ಹ್ಞೂ
ಹಾಂ, ಆಗತ್ತೆ. ಅವ್ರು ಕರ್ಕೊಂಡು ಬಂದರೆ, ಕರ್ಕೊಂಡು ಬಂದು ತೋರಿಸಿದ್ರೆ ಅವರು ಏನು ಎತ್ತ ಅಂತ ನೋಡ್ತಾರೆ.
ಹ್ಞೂ
ಸೊ ಒಳ್ಳೇದು, ಮಕ್ಳದ್ದು ಇಡೀ ಕುಟುಂಬನೇ ಬಂದು ನೋಡಿದ್ರೆ ಇದು ಒಂದು ಒಳ್ಳೆ ಪ್ಲೇಸ್.
ಹ್ಞೂ
ಈ ಮ್ಯೂಸಿಯಂ ಎಲ್ಲ ನೋಡ್ಬಿಟ್ಟು ತುಂಬ ಖುಷಿ ಆಯಿತು. ಆ ಹಿಂದೂ ಸಂಸ್ಕೃತಿ ಬಗ್ಗೆ, ನಮ್ಮ ದೇವ್ರ ಬಗ್ಗೆ ಎಷ್ಟೋ ನಮಗೆ ಇದೆಲ್ಲ ಗೊತ್ತೇ ಇರಲಿಲ್ಲ, ಎಲ್ಲ ತಿಳ್ಕೊಂಡ್ವಿ. ಒಂದೊಂದನ್ನು ಚೆನ್ನಾಗಿ ಹಾಕಿದ್ದಾರೆ, ಎಕ್ಸ್ಪ್ಲೇನ್ ಮಾಡಿದ್ದಾರೆ.
ತುಂಬಾ ಇಷ್ಟ ಆಯ್ತು. ಮಕ್ಕಳನ್ನ ಕರ್ಕೊಬಂದು ತೋರಿಸ್ಬೇಕು ಮತ್ತೆ ಇನ್ನ ಎಲ್ಲರಿಗೂ ಹೇಳ್ಬೇಕು ಅಂತ ಅನಿಸ್ತು. ಕರ್ನಾಟಕ ಅಲ್ಲ ಸರ್, ಒಂದು ಇಂಡಿಯಾನೇ ಬಂದಂಗಾಯ್ತು ನನಗೆ. ಕರ್ನಾಟಕದೆಲ್ಲ ಇಂಡಿಯಾನೇ ಬಂದಂಗಾಯ್ತು, ಇಂಡಿಯಾ ಸುತ್ಕೊಂಡ್ ಬಂದಂಗಾಯ್ತು.
ಇಂಡಿಯಾನ ಸುತ್ಕೊಂಡ್ ಬಂದಂಗಿದೆ.
ತುಂಬಾ ಚೆನ್ನಾಗಿದೆ ಸರ್ ಎಲ್ಲ. ಕರ್ನಾಟಕದ ಒಂದೇ ಹಾಕಿಲ್ಲ ಇವರು, ಎಲ್ಲ ಭಾರತ ದೇಶದ ಎಲ್ಲಾನು ಹಾಕಿದ್ದಾರೆ.
ನಮ್ಮಿಂದ ಎಲ್ಲ
ಹೌದು ಸರ್, ನಾವು ಎಲ್ಲ ಕಳ್ಕೊಂತಾ ಇದೀವಿ ಇವಾಗ. ವಕ್ಫ್ ಮಂಡಳಿದೆಲ್ಲ ಮೊನ್ನೆಲ್ಲ ನೋಡ್ತಾ ಇದ್ರೆ ನಮ್ಮ ಹಿಂದೂ ಎಲ್ಲ ಎಲ್ಲೂ ಹೊಂಟೋಗ್ತಿದ್ಯೇನೋ ಅನ್ನೋ ಭಯ ಆಗ್ತಿದೆ ನಮ್ಗೆಲ್ಲರಿಗೂ.
ಏನ ಅಲ್ವಾ?
ಹಾ, ಅಟ್ಲೀಸ್ಟ್ ಇದೆಲ್ಲ ಇದು ತೋರಿಸಿದ್ರೆ ನಮ್ಮ ಹಿಂದೂಗಳು ನಾವು ಇದ್ದೀವ ಅಂತ ತೋರ್ಸ್ಕೋಬೇಕು ಜನಗಳಿಗೆ, ನಾವು ಹಿಂದೂಗಳು ಇದೀವಿ ಅಂತ.
ಹ್ಮ್ ಹ್ಮ್
ಇದೆಲ್ಲ ಈ ತರದೆಲ್ಲ ಇನ್ನೂ ಮಾಡ್ಬೇಕು ಸರ್, ಇನ್ನ ಹೆಚ್ಚೆಚ್ಚಾಗಿ ಮಾಡ್ಬೇಕು. ಹೌದು, ಗಾಣದ ಬಗ್ಗೆ ಆಗ್ಬಾರ್ದು, ಆಚ ಗಣ
ಆ ಆಚಾರ ಕೆಲಸ ಮಾಡ
ಎಲ್ಲ ಇದೆ,
ಅಕ್ಕಸಾಲಿಗರಾಗಿರ್ಬೋದು, ಕುಂಬಾರರಾಗಿರ್ಬೋದು, ಆ ದರ್ಜಿಗಳಾಗಿರ್ಬೋದು, ಮತ್ತೆ ಹೂವಾಡ್ಗರಾಗಿರ್ಬೋದು, ಪ್ರತಿಯೊಬ್ಬರದು ನಮ್ಗೆ ಹೇಳ್ಬೇಕು ಇವು ಈ ಕ್ಯಾಸ್ಟ್ ಅವ್ರು ಈ ತರ ಮಾಡ್ತಾ ಇದ್ರು ಅಂತ.
ಈಗ ಫೋಟೋದಲ್ಲಿ ನೋಡ್ಬೋದು.
ಫೋಟೋದಲ್ಲಿ ನೋಡ್ಬೇಕಷ್ಟೇ ಹೊರತು ಯಾರು ಇವಾಗ ಯಾರು ಏನು ಯಾವ್ದು ಕೆಲಸನೂ ಮಾಡ್ತಾ ಇಲ್ಲ ಸರ್ ಅವ್ರುಗಳೆಲ್ಲ.
ಇಲ್ಲಿ
ತುಂಬಾ ಚೆನ್ನಾಗಿದೆ ಸರ್. ಇಂಥದ್ದೇ ಇನ್ನ ಇನ್ನ ಮಾಡ್ಬೇಕು ಸರ್, ಹೆಚ್ಚೆಚ್ಚಾಗಿ ಮಾಡ್ಬೇಕು. ಹಿಂದೂ ಬಗ್ಗೆ ಎಲ್ಲ ಇದ್ ಮಾಡ್ಕೋಬೇಕು ಸರ್.
ಹ್ಮ್
ಬರೀ ಎಲ್ಲ ಅವ್ರುಗಳು ಈಗ ಕ್ರಿಶ್ಚಿಯನ್ ಕ್ರಿಶ್ಚಿಯನ್ ಬಗ್ಗೆ ಮಾತ್ರ ಇದ್ ಮಾಡ್ತಾರೆ, ಹಿಂದೂ ಮುಸ್ಲಿಮ್ಸ್ ಮುಸ್ಲಿಮ್ಸ್ ಬಗ್ಗೆ. ನಮ್ಮವ್ರು ಹಿಂದೂರು ಅಂದ್ರೆ ನೀನ್ ಚೆನ್ನಾಗ್ ಬದುಕ್ತಾ ಇದೀಯ ಅಂದ್ರೆ ಒಬ್ಬ ಬದುಕಕ್ಕೆ ಯಾರು ಬಿಡಲ್ಲ, ಅವಕಾಶನೇ ಮಾಡ್ಕೊಡೋದಿಲ್ಲ, ಒಗ್ಗಟ್ಟೆ ಇಲ್ಲ ನಮ್ಗೆ.
ಒಗ್ಗಟ್ಟಿಲ್ಲ, ಒಬ್ರ ಕಾಲ ಒಬ್ರು ಇಲ್ಲ.
ಅದಕ್ಕೆ ನಾವು ಅಲ್ಪಸಂಖ್ಯಾತರಾಗ್ತಿದೀವಿ, ಅವರೆಲ್ಲ ಅಲ್ಪಸಂಖ್ಯಾತರ, ನಾವು ಅಲ್ಪಸಂಖ್ಯಾತರಾಗ್ತಾ ಇದ್ದೀರಿ.
ಯಾರು ಇಂಡಿಯಾದಲ್ಲಿ?
ಹಿಂದೂಗಳೇ ಆಗ್ತಾ ಇರೋದು ಇಂಡಿಯಾದಲ್ಲಿ.
ಹಾ
ಮುಸ್ಲಿಮ್ಸ್ ಮುಸ್ಲಿಮ್ಸ್ ಅವ್ರ ಅಲ್ಪಸಂಖ್ಯಾತರ ಆಗಕ್ ಚಾನ್ಸೇ ಇಲ್ಲ. ಅವರೇ ನೀವು ಏನೇ ಜನಸಂಖ್ಯೆ ಇದ್ ಮಾಡಿ ಅವರೇ ಜಾಸ್ತಿ ಇರೋದು. ನೀವು ಒಂದು ಹಾಸ್ಪಿಟ್ಲಿಗೆ ಹೋಗಿ ಅವರೇ ಇರ್ತಾರೆ, ಎಲ್ಲ ಕಡೆ ಒಂದ್ ಎಲ್ಲ ಅವರೇ ಫೆಸಿಲಿಟಿ ಯೂಸ್ ಮಾಡ್ತಾರೆ.
ಹಾ
ನಾವು ಹಿಂದೂಗಳು ಯಾರು ಯೂಸ್ ಮಾಡ್ತಾನೆ ಇಲ್ಲ. ಒಗ್ಗಟ್ಟಾಗಬೇಕು ಅಂತ ನಾನು ಕೇಳ್ಕೊತೀನಿ ಸರ್ ಇದರಿಂದ. ಈ ದೇವಸ್ಥಾನ ಈ ತರಗಳು ಅದೇ ಹೇಳಿದ್ನಲ್ಲ, ಹಿಂದೂಗಳೆಲ್ಲ ಹೆಚ್ಚೆಚ್ಚಾಗಿ ಬರ್ಬೇಕು ಅಂತಂದ್ರೆ ಈ ತರ ದೇವಸ್ಥಾನಗಳೆಲ್ಲ ಇನ್ನೂ ಉದ್ಧಾರ ಆಗ್ಬೇಕು ಸರ್ ಇನ್ನ. ಹ್ಞೂ ಸರ್, ನಂಗೆ ಚಾಮುಂಡೇಶ್ವರಿ ಅಮ್ಮ ಅಂದ್ರೆ ತುಂಬಾ ಇದು ಸರ್, ಎಲ್ಲ ಇಷ್ಟ ಆಯ್ತು ಸರ್ ನಂಗೆ.
ಅಲ್ಲಿ ಗುಳ್ಳೆ ಪೆಪ್ಪಿ
ಅದು ಗಾಣದ್ದು ಎತ್ತದ್ದು, ಮತ್ತೆ ಹೂವು ಕಟ್ತಾ ಇರೋದು, ಆ ಆ ಜೀವನ ಎಲ್ಲ ತುಂಬಾ ಚೆನ್ನಾಗಿದೆ ಸರ್. ಅದೆಲ್ಲ ಆ ಥರ ನೋಡ್ತಾ ಇದ್ರೆ ಇವಾಗಿನ ಲೈಫಲ್ಲಿ ಒಬ್ರಿಗೊಬ್ರು ಮಾತಾಡ್ಸೋದು ಇಲ್ಲ, ಒಗ್ಗಟ್ಟಿಂದ ಇದಿಲ್ಲ, ಏನಂದ್ರೆ ಎಲ್ಲ ಅಷ್ಟೇ ಹೋಗು ಹಾ ಅಷ್ಟೇ ಮೊಬೈಲಲ್ಲೇ ಇರ್ತಾರೆ.
ಎಲ್ಲ ಮೊಬೈಲಲ್ಲಿ ಬಿಸಿ, ಅಕ್ಕಪಕ್ಕ ಕೂತಿದ್ರೆ ಆನ್ಲೈನಲ್ಲಿ ಇರ್ತಾರೆ.
ನೀವು ಕೂಗ್ತಾ ಇದ್ರು ಯಾರು ಮಾತಾಡ್ಸೋಕೆ ರೆಡಿ ಇರಲ್ಲ, ಎಲ್ಲ ಸೈಕ್ ಆಗ್ಬಿಟ್ಟಿದ್ದಾರೆ ಸರ್ ಮೊಬೈಲಿಂದ.
ಸೈಕಾಗ್ಬಿಟ್ಟಾರ ಜನ. ಯಾತ್ರಿಂದ ಅವ್ರು ನಿಜ ಅಲ್ಲ, ಪ್ರಾಕ್ಟಿಕಲ್ ಆಗಿ ಹೇಳ್ತಿದ್ದಾರೆ.
ಅದ್ ನಿಜ ಸರ್, ಹೌದು.
ನಾಲ್ಕು ಜನ ಮನೇಲಿದ್ರೆ ನಾಲ್ಕು ಜನದ ಕೈಲೂ ಹಂಡ್ರೆಡ್ ಮೊಬೈಲ್, ಪಕ್ಕದಲ್ಲಿ ಕೂತ್ರೆ ಒಬ್ರೊಬ್ರು.
ಮೊಬೈಲ್ ಇರುತ್ತೆ. ನೀವು ಊಟ ಮಾಡಿದ್ರೆ ತಿಂದ್ರ ಉಂಡ್ರ ಅಂತ ಯಾರು ಕೇಳೋದು ಇರಲ್ಲ ಇವಾಗ. ಎಲ್ಲ ಮೊಬೈಲಲ್ಲೇ ಮುಳುಗೋಗ್ಬಿಟ್ಟಿರ್ತಾರೆ. ಈ ತರ ಬಂದ್ರೆ ಅಟ್ಲೀಸ್ಟ್ ಒಂದ್ ದೇವಸ್ಥಾನ ಇದು ಅಂತ ನೋಡಿದ್ರೆ ಅಟ್ಲೀಸ್ಟ್ ನಮ್ಮವರು ತಮ್ಮವ್ರನ್ನ ಪ್ರೀತಿ ಬಾಂಧವ್ಯನಾರ ಬೆಳೆದು ಇದು ನೋಡಿದ್ರೆ ಎಲ್ಲರಿಗೂ ಗೊತ್ತಾಗುತ್ತೆ. ಖಂಡಿತ ಕಲಿತಾರೆ ಸರ್. ಹಿಂಗಿತ್ತಾ, ಈ ತರ ಇರುತ್ತಾ, ಮುಂದೇನು ಇರುತ್ತಾ, ಈ ಯಾವಾಗ ಯಾಕೆ ಹಿಂಗ ಆಗ್ಬಿಟ್ಟಿದೆ, ಎಲ್ಲ ರೋಬೋಟಿಕ್ ಆಗ್ಬಿಟ್ಟಿದೀವಲ್ಲ ಅಂತ ಅವ್ರಗಳಿಗೆ ಅರ್ಥ ಆಗುತ್ತೆ ಸರ್ ಮುಂದಕ್ಕೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್. ನಾವು ಐವತ್ತು ರೂಪಾಯಿ ಎಲ್ಲೋ ಒಂದ್ ತಿನ್ಬಿಟ್ಟು ಖರ್ಚು ಮಾಡ್ಬಿಟ್ಟಿರ್ತೀವಿ ಸರ್ ನಿಜವಾಗ್ಲೂ. ಐವತ್ತು ರೂಪಾಯಿ ಆಕ್ಚುಲಿ ಕಮ್ಮಿ, ಇನ್ನ ಇದಕ್ಕೆ ಜಾಸ್ತಿ ಮಾಡ್ಬೇಕು ಈ ಇದಕ್ಕೆ.
ಎಷ್ಟು ಮಾಡ ಎಷ್ಟು ಮಾಡ್ಬೇಕಂತ
ಇನ್ನ ನೂರು ರೂಪಾಯಿ ಮಾಡಿದ್ರು ಏನು ಅವಶ್ಯಕ ಏನು ಗೊತ್ತಾ ಸರ್, ಇನ್ನ ಚೆನ್ನಾಗಿ ಮಾಡೋದ್ಬೋದು, ಇನ್ನೊಂದ್ ಸ್ವಲ್ಪ ಇದ್ ಮಾಡ್ಬೋದು ಎಲ್ಲಾನು. ನಾನು ಅದೇ ಅನ್ಕೊಂಡೆ, ಆ ಗಂಗಾ ನದಿ ಅದೆಲ್ಲ ಅದು ಎಷ್ಟ್ ಚೆನ್ನಾಗಿ ಇದ್ ಮಾಡಿ ನಮ್ಗೆಲ್ಲ ಗೊತ್ತೇ ಇಲ್ಲ. ಕಾವೇರಿ ಬಗ್ಗೆ ಗೊತ್ತಿದೆ ಅಷ್ಟೇ.
ಗುರುಗಳಿದ್ದಾರೆ, ಸಿದ್ಧಗಂಗಾ ಸ್ವಾಮಿಗಳಿದ್ದಾರೆ,
ಹಾ, ಎಲ್ಲಾ ಸ್ವಾಮಿಗಳು ಇಲ್ಲೇ ಇದ್ದಾರೆ. ಮಹಾರಾಜರದಂತೂ ನಾವು ಬರೀ ಗೊತ್ತಿದೆ, ಜಯಚಾಮರಾಜ ಒಡೆಯರ್ ಒಬ್ರದೇ. ನಾನು ಅದ್ ಬಿಟ್ರೆ ಬೆಟ್ಟದ ತಿಮ್ಮರಾಜ ಒಡೆಯರ್ ಇದ್ರೆ ನಾವು ನೋಡೇ ಇಲ್ಲ ಸರ್. ಇವಾಗೇ ಓದಿದ್ವಿ ನಾವು.
ಇಪ್ಪತ್ತೆರಡು ರಾಜರು ಇದ್ರು ಅಂತ ಗೊತ್ತಾಯ್ತಾ?
ಹಾ, ಮತ್ತೆ ಅಕ್ಕ ಬುಕ್ಕರ್ ಅಷ್ಟೇ ಗೊತ್ತಿತ್ತು ನಮ್ಗೆ, ಬೇರೆ ಎಲ್ಲ ನೋಡೇ ಇರ್ಲಿಲ್ಲ ನಾನು.
ಎಲ್ಲ ಆಳ್.
ತುಂಬಾ ಇದಿದೆ ಸರ್. ಅದೇ ಶಕ್ತಿನೂ ತುಂಬಾ ಪವಾಡನೂ ಇದೆ ಸರ್ ಈ ಅಮ್ಮನ ಬಗ್ಗೆ, ಚಾಮುಂಡೇಶ್ವರಿ ತಾಯಿ ಬಗ್ಗೆ ತುಂಬಾ ಇದೆ. ದೇವಸ್ಥಾನ ಜೊತೆಗೆ ಇದ್ರಲ್ಲಿರೋ ಪವಾಡಕ್ಕೆ ಸರ್ ಈ ಜನ ಬರ್ತಾರೆ, ಇಲ್ಲಾಂದ್ರೆ ಯಾರು ಸರ್ ಅಲ್ಲೆಲ್ಲಿಂದನೋ ಬರ್ತಾರೆ. ಈ ಕಾಯಿ ಕಟ್ಟದಾಗ ನನ್ಗೆ ಗೊತ್ತಿರೋರೆ ಫ್ರೆಂಡ್ಸ್ ಎಲ್ಲ ಹೇಳಿದ್ರು, ತುಂಬಾ ಅನ್ಕೊಂಡಿದ್ದೆಲ್ಲ ಆಗಿದೆ, ನಾವು ಶಿವಮೊಗ್ಗದಿಂದ ಬಂದಿದೀವಿ, ಭದ್ರಾವತಿಯಿಂದ ಬಂದಿದೀವಿ ಇಲ್ಲಿಗೆ ಅಂತೆಲ್ಲ ಹೇಳ್ತಾರೆ ಸರ್. ಅದೇ ನಮ್ಗೆ ವಾಪಸ್ ಬಾಲ್ಯ ನೆನಪಾಗಿ ಬಂತು ಸರ್. ನಾನು ಅದನ್ನ ನನ್ನ ತಂಗಿ ಹೇಳ್ಕೊಂಡ್ ಬಂದೆ ನಾನು ಇವಾಗ.
ಏ
ತುಂಬಾ ಚೆನ್ನಾಗಿದೆ ಸರ್.
ಅಲ್ಲ, ಹೇಗೆ
ಈಗ ಒಂದು ಐಸ್ ಕ್ರೀಮ್ ತಿನ್ಬಿಟ್ವಿ, ಅಲ್ಲಿ ನಲ್ವತ್ತು ರೂಪಾಯಿ ಐಸ್ ಕ್ರೀಮ್ ಹೊಂಟೋಯ್ತು.
ಒಬ್ಬ
ಅಟ್ಲೀಸ್ಟ್ ಇದು ನೋಡಿದಾಗ ನಮ್ಗೆ ಮೆಮೊರಿ ಎಷ್ಟು ಚೆನ್ನಾಗಿದೆ ಅಂತಂದ್ರೆ ಬಾಲ್ಯ ತುಂಬಾ ಇದಾಯ್ತು, ನೆನಪಾಯ್ತು. ನಿಜವಾಗ್ಲು ಮಿಸ್ ಮಾಡ್ಕೊಂತಿದ್ವಿ ಅನಿಸ್ತಿತ್ತು ಇವಾಗ ನಂಗೆ ನೋಡ್ಲಿಲ್ಲ ಅಂದಿದ್ರೆ.
ಬೇರೆ ಪೇರೆಂಟ್ಸ್ ಮಾಡಿ ಅಂತೀರಾ?
ಖಂಡಿತ ನಾನು ನಾನು ಪಾರ್ಲರ್ ವರ್ಕ್ ಮಾಡೋದು ಸರ್, ನಾನು ನಾನು ಖಂಡಿತ ಸಜೆಸ್ಟ್ ಮಾಡ್ತೀನಿ.
ಅಲ್ಲ, ನಮ್ಮ ವೀಕ್ಷಕರಿಗೆ ಏನು ಹೇಳ್ತೀರಾ ಮೇಡಮ್?
ವೀಕ್ಷಕರಿಗೂ ಅದೇ ಸರ್ ಹೇಳೋದು, ಎಲ್ಲರೂ ಬನ್ನಿ ನೋಡಿ, ಮಕ್ಕಳನ್ನ ಕರ್ಕೊಂಡು ಬನ್ನಿ, ಅಕ್ಕಪಕ್ಕದವ್ರನ್ನ ಕರ್ಕೊಂಡು ಬನ್ನಿ, ಪರ್ಟಿಕ್ಯುಲರ್ ಗೌಡಗೆರೆ ಚಾಮುಂಡೇಶ್ವರಿ ಮ್ಯೂಸಿಯಂ ನೋಡೋಕ್ಕೆ ಇದು ಮಾಡಿ ಎಲ್ಲ ಸಜೆಸ್ಟ್ ಮಾಡ್ತೀನಿ ಸರ್.
ಪರ್ಟಿಕ್ಯುಲರ್ ಮ್ಯೂಸಿಯಂ
ಎಲ್ಲ ನೋಡಿದೆಪ್ಪ.
ಏ
ಆ ಮಹಾರಾಜರು ಮೈಸೂರಲ್ಲಿ ಆಳ್ಕೆ ಆಳಿರೋರು ಎಲ್ಲರೂ ನೋಡ್ಬಿಟ್ಟು ಅದೊಂದು ಸಂತೋಷ ಆಯಿತು ಒಟ್ಟಿಗೆ.
ಒಟ್ಟಿಗೆ ಲೈನ್ಗೂ ಕೂತವ್ರೆ.
ಹ್ಞೂ, ಲೈನ್ಗೂ ಅವರು ನೋಡುತ್ತಲೇ ನಮ್ಗೆ ಸಂತೋಷ ಆಯಿತು.
ಹಾ
ಯಾಕಿಷ್ಟು ಅಂತ ಅಂದರೆ ನಮಗೆ ಅವ್ರ ನೆನಪಿರ್ಬೇಕು. ನಾವು ಹೋಗಿ ನೋಡಿಲ್ಲ ಮಾಡಿಲ್ಲ, ನೆನಪು. ಕೆ ಓಬವ್ವ ಎಲ್ಲ ನೋಡ್ದೆ ಕಣಪ್ಪ.
ಹಾ ಹಾ
ಆ ಬ್ಯಾ ಇದು ಇದು ದುರ್ಗಕ್ಕೂ ಹೋಗಿದ್ವಲ್ಲ, ಅಲ್ಲಿ ಒನಕೆ ಓಬವ್ವ ಅಮ್ಮನ್ನು ನೋಡಿದ್ವಲ್ಲ.
ಇಲ್ಲೂ ಅದೇ ಅದೇ.
ಹ್ಞೂ, ಇಲ್ಲೂ ಅದೇ ಅಲ್ಲ, ಎಲ್ಲ ಮಾಡವ್ರೆ, ಚೆನ್ನಾಗದೆ.
ಹ್ಮ್
ನಾವು ನೋಡಿರಲಿಲ್ಲ, ಇವಾಗೆಲ್ಲ ನೋಡ್ದು. ಅವ್ರನ್ನೂ ಕರ್ಕೊಬರ್ಬೇಕು ಅನ್ನಿಸ್ತಾದೆ, ನಮ್ಮ ಮಕ್ಕಳು ಮೊಮ್ಮಕ್ಕಳು ಸೊಸೆದೀರ.
ಯಾರನ್ನ ಇಲ್ಲಿಗೆ ಯಾವಾಗ ಬರ್ತೀರಿ?
ಹ್ಞೂ, ಬರ್ತೀವಿ. ಏನು ವಾರ ವಾರಕ್ಕೂ ಇಲ್ಲೇ ಚನ್ನಪಟ್ಟಣ ಹತ್ರ ಬರ್ತೀವಿ.
ಹ್ಮ್ ಏ ನಿಮ್ಮ ತಾಲೂಕಲ್ಲಿ ಈ ಥರದೊಂದು ದೇವಸ್ಥಾನ ಆಗ್ಬಿಟ್ಟದೆ, ವರ್ಲ್ಡ್ ಫೇಮಸ್ ಆಗ್ಬಿಟ್ಟದೆ, ಏನಂತೀರಿ?
ಹ್ಞೂ ಹಾಂ, ಚೆನ್ನಾಗೈತೆ.
ಹಾ
ಹ್ಞೂ, ಬರ್ತೀವಿ ನಾವು.
ಹಾ
ಅವರು ಹೊರ್ಟೋಗ್ತಾರೆ. ಎಲ್ಲ ಇಷ್ಟ ಆಯಿತು, ಯಾವುದು ಇಷ್ಟ ಇಲ್ಲ ಅನ್ನೋದೇನೂ ಇಲ್ಲ, ಎಲ್ಲ ಇಷ್ಟ ಆಯಿತು.
ಹ್ಮ್
ಇಲ್ಲಿ ಮ್ಯೂಸಿಯಮಲ್ಲಿ ನಮ್ಮ ಕರ್ನಾಟಕದ ಬಗ್ಗೆ ಮತ್ತು ಭಾರತದ ಬಗ್ಗೆ ಹೇಳಿದ್ದಾರೆ. ಹಂಗೆ ಇಲ್ಲಿ ಬಂದರೆ ನಮಗೆ ನಮ್ಮ ಹಳೆಯ ಕಾಲದ ಬಗ್ಗೆ ಗೊತ್ತಾದ ಹೆಂಗೆ ಹೆಂಗೆ ಜೀವನ ನಡೆಸ್ತಿದ್ದರು ಹಳೆಯ ಕಾಲದಲ್ಲಿ ಜನರು, ಹೆಂಗೆ ಕೆಲಸ ಮಾಡುತ್ತಿದ್ದರು, ರಾಜರು ಹೆಂಗೆ ಬದುಕುತ್ತಿದ್ದರು, ಇದನ್ನೆಲ್ಲ ತಿಳ್ ತಿಳಿದುಕೊಳ್ಳುವುದು ನಮಗೆ ಬಹಳ ಮುಖ್ಯ. ಇಲ್ಲೆಲ್ಲ ಬಹಳ ರಾಜರ ಫೋಟೋ, ದೇವರ ಬಗ್ಗೆ ಎಲ್ಲ ತಿಳಿದುಕೊಳ್ಳುವುದಿದೆ. ಹಳೆಯ ಕಾಲದಲ್ಲಿ ಹೆಂಗೆ ಏನ ಏಟು ಆದರೆ ಈ ಈಗಿನ ಥರ ಏನೂ ಇರಲಿಲ್ಲ.
ನದಿ
ಆಗ ಋಷಿಮುನಿಗಳು ಹೆಂಗೆ ಚಿಕಿತ್ಸೆ ಕೊಡುತ್ತಿದ್ದರು.
ಚಿಕಿತ್ಸೆ ಮಾಡಿ
ಇದೇ ಇಲ್ಲಿನ ವಿಶೇಷ. ಹಂಗೆ ಎಲ್ಲ ದೇವ ದೇವತೆಗಳ ಹೆಸರು ಎಲ್ಲ ಇವೆ. ಇಲ್ಲಿ ಬನ್ನಿ, ಒಂದು ಸತಿ ನೋಡಿ ಹೋಗಿ. Thank you.
Enjoy ಮಾಡ್ದೆ ನೀನು?
ಎಲ್ಲ ಇಷ್ಟ ಆಯಿತು. ನದಿಗಳು, ಇದು ಪಾಠದಲ್ಲಿರೋದು ದೊಡ್ಡ ದೊಡ್ಡ ದೇವರಾಜ ಚಿಕ್ಕ ದೇವರಾಜ ಅವ್ರದ್ದು ಪಾಠದಲ್ಲಿ ಐತೆ ಟೆಂತು.
ಹ್ಮ್
ಆಮೇಲೆ ಇದು ವಿ ಡ್ರೋನ್ ಇತ್ತು, ವಿಕ್ರಮ್ ರೋವರು ಚಂದ್ರನ ಮೇಲೆ ಲ್ಯಾಂಡ್ ಆಗಿದ್ದಿದ್ದು, ಅದೆಲ್ಲ ಇತ್ತು, ಅದೆಲ್ಲ ಇಷ್ಟ ಆಯಿತು.
ಹ್ಮ್ ಹ್ಮ್
ಮೈಸೂರು ಒಡೆಯರ್ದು, ಮೈಸೂರು ಒಡೆಯರ್ ರಾಜರದು ಅದೇ ದೊಡ್ಡ ದೇವರಾಜ ಚಿಕ್ಕ ದೇವರಾಜ ನಮ್ಮದು ಟೆಂತು ಪಾಠದಲ್ಲಿತ್ತು.
ಹ್ಮ್ ಹ್ಮ್ ಹ್ಮ್
ಇವಾಗ ಟೆಸ್ಟಲ್ಲೂ ಬಂದಿತ್ತದು.
ಹ್ಮ್
ಸ್ಟೂಡೆಂಟ್ಸ್ಗೂ ತುಂಬ ಎಲ್ಪ್ ಆಗುತ್ತೆ,
ಮಾರ್ಕ್ಸ್ ಜಾಸ್ತಿ ತಾವದ?
ಮಾರ್ಕ್ಸ್ ತೊಗೊಬೋದು. ಟೆನ್ ಟೆಂತಿಗೆ ಈಗ ಬಂದಿರೋ ಕ್ವಶನ್ಸಲ್ಲೂ ಕ್ವಶನ್ಸ್ ಎಲ್ಲ ಅವೇ.
ಹಾ, ಯಾವ
ದೊಡ್ಡ ದೇವರಾಜ ಚಿಕ್ಕ ದೇವರಾಜದ್ದು ಬಂದಿತ್ತು ಕ್ವಶನ್ಸು.
ಅದೇ ಇದೆ ಇಲ್ಲಿ.
ಹಾಂ, ಅದು ಅದನ್ನು ಬರೆದಿದ್ದೀವಿ.
ಅಲ್ಲ, ತುಂಬಾ ಕೂಲ್ ಆಗಿದೆ, ಮತ್ತೆ ಲೈಟಿಂಗ್ಸು.
ಹಾಂ, ಒಳಗಡೆ ಎಲ್ಲ ಪ್ರಶಾಂತವಾಗಿದೆ, ಲೈಟಿಂಗ್ಸ್ ಎಲ್ಲ ಚೆನ್ನಾಗಿದೆ, ಬಂದು ನೋಡ್ಬೋದು. ಎಲ್ಲರೂ ಬಂದು ನೋಡಿ ಅಂತ ಹೇಳ್ತೀನಿ, ಚೆನ್ನಾಗೈತೆ ನೋಡೋಕ್ಕೆ. ಬುಕ್ಸಲ್ಲಿ ಅಂದರೆ ಬುಕ್ಸಲ್ಲಿ ಏನೂ ಗೊತ್ತಾಗಲ್ತು, ನಾವು ಸ ರಿಯಲಾಗಿ ಏನೂ ನೋಡಿರಲ್ಲ, ಲೈವಲ್ಲಾದರೆ ಎಲ್ಲ ನೋಡಿರ್ತೀವಿ ರಿಯಲಾಗಿ.
ಹ್ಮ್ ಇದು ಮೆಮೊರಿ ಯೂಸ್.
ಉಳಿತಾ
ಆಶೀರ್ವಾದನ ತಗೋಬೋದು, ಪಾಠದ ಬಗ್ಗೆ ಇನ್ಫಾರ್ಮೇಷನ್ ಸಿಗುತ್ತೆ ಎಲ್ಲ.
ಹ್ಮ್
ಪ್ರೆಸೆಂಟ್ ಇಲ್ಲಿ ಮ್ಯೂಸಿಯಂ ಇದೆ, ಅಲ್ಲಿ ಮಕ್ಕಳನ್ನೆಲ್ಲ ಕರ್ಕೊಂಡ್ ಬಂದಿದೀವಿ, ತೋರಿಸ್ತಿದೀವಿ. ಮುಂದೆ ಮಕ್ಳಿಗೆ ಫ್ಯೂಚರ್ ಅಲ್ಲಿ ಕೆಲವೊಂದು ನೋಡಕ್ ಸಿಗ್ದಾನೆ ಇರೋಂತ ಚಿತ್ರಕಲೆಗಳೆಲ್ಲ ಒಂದೇ ಪ್ಲೇಸ್ ಅಲ್ಲಿ ಸಿಗ್ತಿದೆ. ಮತ್ತೆ ಸಿಲೆಬಸ್ ಸಂಬಂಧಪಟ್ಟಿದ್ದಾಗ್ಲಿ ಪ್ರತಿಯೊಂದು ನಮ್ಮ ಹಿರಿಕರು ಯಾವ ತರ ಜೀವನ ನಡೆಸ್ತಿದ್ರು ಎಲ್ಲ ಈಗ ಆಲ್ರೆಡಿ ಮಕ್ಳಿಗೆ ತುಂಬಾ ಗೊತ್ತಿಲ್ಲ ಎಲ್ಲಾದ್ರ ಬಗ್ಗೆ. ಇಲ್ಲಿ ನೋಡಿ ಎಲ್ಲಾ ರಾಜರ ಬಗ್ಗೆ ಆಗ್ಲಿ, ಇಲ್ಲ ನಮ್ಮ ದೇಶದ ಪ್ರಮುಖ ನದಿಗಳಾಗ್ಲಿ, ಇಲ್ಲ ದೇವಸ್ಥಾನಗಳ ಬಗ್ಗೆ ಆಗ್ಲಿ ತಿಳ್ಕೊತಿದ್ದಾರೆ. ನಮ್ಗೂ ನೋಡಿ ತುಂಬಾ ಖುಷಿ ಆಯ್ತು, ತುಂಬಾ ಚೆನ್ನಾಗಿದೆ. ಟೆಂಪಲ್ ನೋಡೋನು ತುಂಬಾ ಖುಷಿ ಆಯ್ತು, ಎಂಜಾಯ್ ಮಾಡ್ತಾ ಇದೀವಿ ನಾವು ತುಂಬಾ.
ಮಹಾರಾಜರ ಬಗ್ಗೆ ಏನ್
ಮಹಾರಾಜರ ಬಗ್ಗೆ ಏನ್ ಹೇಳೋದು, ಎಲ್ಲ ಓದಿದೀವಿ, ಆದ್ರೆ ನಮಗ್ ಗೊತ್ತಿತ್ತು, ನಮ್ ಮಕ್ಳುಗಳಿಗೆ ಗೊತ್ತಿರ್ಲಿಲ್ಲ.
ಅಲ್ಲ, ಇಷ್ಟೊಂದು ಮಹಾರಾಜ
ಇಲ್ಲ ಇಲ್ಲ ಗೊತ್ತಿರ್ಲಿಲ್ಲ ಗೊತ್ತಿರ್ಲಿಲ್ಲ ನಮ್ಗೂನು. ಏನೋ ಒಂದ್ ತಿಳ್ಕೊಂಡ್ರೆ ಒಂದ್ ಐದಾರು ಜನದ ಬಗ್ಗೆ ಅಷ್ಟೇನೆ ಸಿಲೆಬಸ್ ಅಲ್ಲಿ ನಾವು ಓದಿದ್ದನು. ಈಗ ನೋಡಿ ವಿಡಿಯೋ ಮಾಡೋಷ್ಟಕ್ಕೇನೆ ಸುಸ್ತಾಯ್ತು ಎಲ್ಲಾರ್ದುನು. ಮಹಾರಾಜರುಗಳ ಬಗ್ಗೆ ತುಂಬಾ ಜನ ಇದ್ದಾರೆ, ಗೊತ್ತಿರ್ಲಿಲ್ಲ, ನಾವು ತಿಳ್ಕೊಂಡೋ ಮಕ್ಳ ಜೊತೆ ತುಂಬಾ ಖುಷಿ ಆಯ್ತು.
ಇನ್ಫಾರ್ಮೇಟಿವ್
ನೋಡ್ಬೋದು, ನೋಡೋ ಅಂತದೇನೆ, ತಿಳ್ಕೊಳ್ಳೋ ಅಂತದೇನೆ, ತುಮ್ ಸುಮ್ನೆ ಟೈಮ್ ವೇಸ್ಟ್ ಏನಲ್ಲ ಇದು. ತುಂಬಾ ಹೆಲ್ಪ್ ಆಗಿದೆ, ಚೆನ್ನಾಗಿದೆ. ಮಕ್ಳು ತುಂಬಾ ಖುಷಿ ಪಡ್ತಿದಾರೆ. ಅವರು ಇದೇನು ಇದೇನು ಅಂತ ಕೇಳೋ ಉತ್ಸಾಹ ಅವ್ರದಲ್ಲೂ ಬಂದಿದೆ. ನೋಡಿಲ್ದಾರದೆಲ್ಲ ನೋಡಿದ್ದಾರೆ, ಕ್ಯೂರಿಯಾಸಿಟಿ ಇದೆ.
ಕ್ಯೂರಿಯಾಸಿಟಿ ಇದೆ ಮಕ್ಕಳಿಗೆ. ಅದ್ರ ಒಂದು
ಒಂದ್ ರೌಂಡ್ ಇಂಡಿಯಾ ಅನ್ಕೊಂತೀನಿ, ಕರ್ನಾಟಕ ಅನ್ನೋದ್ಕಿಂತ ಎಲ್ಲ ಸಿಗುತ್ತೆ ಆಲ್ಮೋಸ್ಟ್, ಖುಷಿ ಆಗುತ್ತೆ. ಬಳೆ ಇದಾಗ್ಲಿ, ಇಲ್ಲ ಈ ಸುಣ್ಣ ಮತ್ತೆ ಎಣ್ಣೆಯಿಂದ ಗಾಣ ತೆಗಿಯೋದಾಗ್ಲಿ, ಮತ್ತೆ ನಮ್ ನದಿಗಳಾಗ್ಲಿ, ಇಲ್ಲ ದೇವಸ್ಥಾನಗಳು ಅಲ್ಲಿ ಎಲ್ಲ ತುಂಬಾ ಆಲ್ಮೋಸ್ಟ್ ಮಕ್ಳಿಗೆ ಈಗ ಆಲ್ರೆಡಿ ಇಲ್ಲ, ಈಗ ಸಿಗ್ತಿದೆ. ಈಗ ನಮ್ ಲೆವೆಲಲ್ಲಿ ಇದೆ, ನೆಕ್ಸ್ಟ್ ಲೆವೆಲ್ಗೆ ಇರಲ್ಲ ಅದು. ಅದೆಲ್ಲ ಫೋಟೋದಲ್ಲೇ ನೋಡ್ಬೇಕಿನ್ ನೆಕ್ಸ್ಟ್ ಆಗ್ಲಿ, ಫೋಟೋದಲ್ಲಿ ನೋಡೋಕೆನೆ ಸಿಗೋದದು. ಹಂಗಾಗಿ ಹೆಲ್ಪ್ ಆಗಿದೆ. ಹದಿನೈದು ವರ್ಷದೊಳಗಡೆ ಇರೋ ಮಕ್ಳಿಗೆಲ್ಲ ಫ್ರೀ ಇದೆ, ಹದಿನೈದು ವರ್ಷ ಮೇಲ್ಪಟ್ಟವ್ರಿಗೆಲ್ಲ ಫಿಫ್ಟಿ ಇದೆ. ವರ್ತಿದೆ, ಲಾಸ್ ಏನಿಲ್ಲ, ಲಾಸ್ ಇಲ್ಲ. ತುಂಬಾ ವಿಷಯಗಳು ತಿಳ್ಕೊಬೋದು ಇಲ್ಲಿ, ಲಾಸ್ ಏನಿಲ್ಲ. ಎಲ್ಲೋ ವೇಸ್ಟ್ ಮಾಡೋದ್ ಬದಲು ಇಲ್ಲಿ ವಿಷಯಗಳು ಕಲೆಕ್ಟ್ ಆಗುತ್ತೆ, ಮಕ್ಳಿಗೆ ಜನರಲ್ ನಾಲೆಜ್ ಇಂಪ್ರೂವ್ ಆಗುತ್ತೆ, ಚೆನ್ನಾಗಿದೆ, ಲಾಸ್ ಇಲ್ಲ.
ಇಲ್ಲಿ ಇಲ್ಲಿ ಬಂದ್ರೆ
ದರ್ಶನನು ತಗೋಬೋದು, ಮತ್ತೆ ಮಕ್ಳಿಗೆ ಬೇಕಾಗಿರೋ ಬೇಸಿಕ್ ನಾಲೆಡ್ಜ್ ಸಿಕ್ತಂಗಾಗುತ್ತೆ. ನಮ್ಮ ನದಿಗಳ ಬಗ್ಗೆ ಆಗ್ಲಿ, ಇಲ್ಲ ದೇವಸ್ಥಾನಗಳ ಬಗ್ಗೆ ಆಗ್ಲಿ, ನಮ್ಮ ರಾಜರುಗಳ ಬಗ್ಗೆ ಆಗ್ಲಿ, ಪ್ರತಿಯೊಂದು ಸಂಸ್ಕೃತಿ ಮಕ್ಕಳು ಅಳಿಸೋಗಿರೋದನ್ನ ನೆಕ್ಸ್ಟ್ ಉಳಿಸ್ಬೇಕು ಅನ್ನೋ ಮನೋಭಾವನ ಅವ್ರಲ್ಲಿ ಬರುತ್ತೆ.
ನಮ್ಮ ಸಂಸ್ಕಾರ ಸಂಸ್ಕೃತಿ
ನೆಕ್ಸ್ಟ್ ಈಗ ಆಲ್ರೆಡಿ ಇಲ್ದೋರೋದೆಲ್ಲಾನು ಫೋಟೋದಲ್ಲಿ ನೋಡಿ ತಿಳ್ಕೊತಿದ್ದಾರೆ, ಹೆಲ್ಪ್ ಆಗುತ್ತೆ ನೆಕ್ಸ್ಟ್ ಜನ್ರೇಷನ್ಗೆ. ನಂಗೆ ಇದ್ ನೋಡ್ಲಿಲ್ಲ ಅಂದ್ರೆ ನಾವು ಹೋದ್ಸಲ ಬಂದಾಗ ಇನ್ನೂ ಕಂಪ್ಲೀಟ್ ಆಗಿರ್ಲಿಲ್ಲ, ನಾವು ಜಸ್ಟ್ ಹಂಗೆ ವಿಸಿಟ್ ಮಾಡಿ ಹೋಗಿದ್ದೋ. ಈ ಸಲ ಬಂದಾಗ ಚೆನ್ನಾಗಿದೆ, ಆಗ ಅನ್ಕೊಂಡಿದ್ದಕ್ಕಿಂತಾನು ತುಂಬಾ ಚೆನ್ನಾಗಿ ರೆಡಿ ಮಾಡಿದ್ದಾರೆ, ಚೆನ್ನಾಗಿದೆ, ತುಂಬಾ ಇನ್ಫಾರ್ಮೇಶನ್ ಚೆನ್ನಾಗಿದೆ. ಸ್ವಾಮೀಜಿಗಳ್ದಾಗ್ಲಿ, ಧರ್ಮ ಗುರುಗಳ ಬಗ್ಗೆ ಆಗ್ಲಿ, ಬಸವಣ್ಣವ್ರ ಬಗ್ಗೆ ಆಗ್ಲಿ, ನದಿಗಳಾಗ್ಲಿ, ಕವಿಗಳಿದ್ದಾರೆ, ರಾಜ ಮನೆತನಗಳಿದ್ದಾರೆ, ನದಿಗಳು ಪ್ರತಿಯೊಂದು ಇದೆ, ಎಲ್ಲ ನೋಡ್ಬೋದು ಆರಾಮಾಗಿ, ಚೆನ್ನಾಗಿದೆ. ಎಲ್ಲೋ ಹೋಗಿ ಬೇರೆ ಕಡೆ ಎಂಜಾಯ್ ಮಾಡಿ ದುಡ್ಡು ಕಳಿಯೋ ಬದಲು ಇಲ್ಲಿ ಬಂದ್ರೆ ಮಕ್ಳಿಗೂನು ಒಂದು ಬೇಸಿಕ್ ಆಗ್ಲಿಲ್ಲ, ನೆಕ್ಸ್ಟ್ ಜನ್ರೇಷನ್ಗೆ ಯಾವ ರೀತಿ ಇದ್ರು ಹಿಂದೆ ನಮ್ಮ ಪುರಾತನ ಕಾಲದಲ್ಲಿ ನಮ್ಮ ಹಿರೀಕರು ಅನ್ನೋದ್ರ ಬಗ್ಗೆ ಆಗ್ಲಿ ಎಲ್ಲ ಗೊತ್ತಾಗುತ್ತೆ, ಕರ್ಕೊಂಡ್ ಬರ್ಬೋದು. ಇಲ್ಲಿ ತಾಯಿ ದರ್ಶನನೂ ಆದಂಗಾಗುತ್ತೆ, ಒಳ್ಳೇದು ಆಗುತ್ತೆ, ಮತ್ತೆ ಈ ತರ ಮ್ಯೂಸಿಯಂ ಬಂದ್ ಮಕ್ಳಿಗೆ ಹೆಲ್ಪ್ಫುಲ್ ಆಗುತ್ತೆ, ಕರ್ಕೊ ಬರ್ಬೋದು.
ಲಾಸ್ ಏನೂ ಇಲ್ಲ ಇಲ್ಲಿ, ನಮ್ಗೆ ಆದಾಯ ಅನ್ಕೋತೀನಿ. ತಾಯಿ ದರ್ಶನ ಮಾಡೋದು ಪುಣ್ಯ ಬೇಕಲ್ಲ.
ನಾನು ಈ ತಾಯಿ ದರ್ಶನಕ್ಕೆ ಬಂದೆ. ಇದು ಐದನೇ ಸಲ ನಾನು ಬರ್ತಾ ಇರೋದು. ನಾನು ಅಲ್ಲಿ ಹನ್ನೊಂದು ವರ್ಷ ಕೆಲಸ ಮಾಡಿದೆ ಒಂದೇ ಶಾಪಲ್ಲಿ, ನನಗೆ ಅಲ್ಲಿ ಬರ್ತಾ ಅನಿಸ್ಲಿಲ್ಲ. ನಾನು ಈ ತಾಯಿಗೆ ಬಂದ್ಮೇಲೆ ನಾನು ಓನಾಗಿ ಒಂದು ಬಿಸ್ನೆಸ್ ಅಂತ ಸ್ಟಾರ್ಟ್ ಮಾಡಿದ್ದೀನಿ, ಬಟ್ಟೆ ಶಾಪ್ ಇಟ್ಟಿದ್ದೀನಿ. ಈ ತಾಯಿನ ನಾನು ನೆನೆಬೇಕು ಸರ್ ಅಷ್ಟೇ. ಇವತ್ತಿಗೆ ಐದು ದಿನ ಆಯಿತು, ಇನ್ನೂ ಎರಡು ಸಲ ಬರಬೇಕು. ನಿಮಗೂ ಅಷ್ಟೇ ಹೇಳೋದು, ಇದು ಐದು ಸಲ ಸರ್, ಐದನೇ ಸಲ.
ಐದ್ ಸರಿ ಬಂದಿದ್ದೀರಾ? ಐದ್ ಕಾಯಿ ಕಟ್ಟಿದ್ದೀರಾ?
ಐದು ಐದು ಕಾಯಿ ಕಟ್ಟಿದ್ದೀನಿ. ಐದು ಸಲಕ್ಕೆ ಇವತ್ತೇ ನಾನು ಈ ಮ್ಯೂಸಿಯಂ ಒಳಗಡೆ ಬಂದಿದ್ದು. ನಾನು ಇವತ್ತಿಗೂ ನಾನು ಬಂದಿರಲಿಲ್ಲ.
ಏನ್ ತಾಯಿ ಶಕ್ತಿ ಏನಂತದ್ದು?
ನನಗೆ ಖುಷಿ ಆಯಿತು ಸರ್, ನನ್ಗೆ ಖುಷಿ ಆಯ್ತು ತುಂಬಾನೇ ಇದೆ.
ಅನ್ ಅಂತದ್ ಶಕ್ತಿ ಏನು ಯಾವ
ತಾಯಿ ಶಕ್ತಿ ಶಕ್ತಿ ನನ್ನ ಮನ್ಸಿಗೆ ಅನ್ಸುತ್ತೆ ಸರ್, ದೇವರಾಣಿಗೆ ಇದು ಒಳ್ಳೆ ಸ್ಥಳ, ಒಂದು ನಮಗೆ ಮನ್ಸಿಗೆ ನೆಮ್ಮದಿ ಆಯಿತು. ಏನು ಅಂದ್ರೆ ನಾನು ತುಂಬಾನೇ ಬಡಸ್ತನದಿಂದನೇ ಬಂದಿರ್ಬೋದು, ಬಟ್ ಏನಂದ್ರೆ ನಮ್ಗೇನೋ ಒಂಥರ ಈಗ ನಾನು ಓನಾಗಿ ನಾನು ನಿಂತ್ಕೊಂಡಲ್ಲ, ನನ್ನ ಕಾಲ ಮೇಲೆ ನಾನು ನಿಂತ್ಕೊಂಡೆ ಅನ್ನೋದೊಂದು ಭರವಸೆ ನನಗೆ ಬಂತು. ನನಗೆ ಖುಷಿ ಆಯಿತು ಸರ್. ಇದು ಐದನೇ ಸಲ, ಇನ್ನೂ ಇನ್ನೂ ತಾಯಿ ದರ್ಶನ ನಾನು ಇನ್ನೂ ಮಾಡಬೇಕು. ನಾನು ಇರೋ ತನಕ ನಾನು ತಾಯಿ ದರ್ಶನ ಮಾಡ್ತೀನಿ ಸರ್, ನಾನು ಮರೆಯಲ್ಲ. ನನ್ನ ಜೀವನನೇ ಬದಲಾಯ್ತು ಸರ್.
ಬದುಕು
ನಾನೇ ನಾನು ಓನಾಗಿ ನಾನು ಶಾಪ್ ಇಟ್ಕೊಂಡಿದ್ದೀನಿ. ನಾನು ಬಟ್ ಬೇರೆ ಅಂಗಡಿಲಿ ಬಟ್ಟೆ ಶಾಪಲ್ಲಿ ಕೆಲಸ ಮಾಡ್ತಿದ್ದವಳು ನಾನು. ನಾನು ಸ್ವಂತ ನಾನು ಇಟ್ಕೊಂಡಿದ್ದೀನಿ, ನನ್ನ ಕಾಲ ಮೇಲೆ ನಾನು ನಿಂತಿದ್ದೀನಿ. ಈ ತಾಯಿ ನಾನು ಐದು ಸಲ ಬಂದು ಕಾಯಿ ಕಟ್ಟೋದೆ, ಇನ್ನೆರಡು ಸಲ ಬರ್ತೀನಿ.
ನಂಬೋದ ಜನ
ನಂಬೋದು ಸರ್, ಮನಸ್ಪೂರ್ವಕವಾಗಿ ನಂಬೋದು ಈ ತಾಯಿನ. ಏನು ಅಂತಂದ್ರೆ ನಾನೇ ಎಕ್ಸಾಂಪಲ್ ಇದಕ್ಕೆ. ಬೇರೆ ಅಂಗಡಿಲಿ ಕೆಲಸ ಮಾಡ್ತೆ, ಹನ್ನೊಂದು ವರ್ಷ ಕೆಲಸ ಮಾಡ್ತಿದ್ದವಳು. ನಾನು ಒಂದು ಇನ್ಸ್ಟಾಗ್ರಾಮಿಂದ ಈ ಪೇಜ್ನ ನೋಡಿ, ಇನ್ಸ್ಟಾಗ್ರಾಮಿಂದ ಈ ಚೌಡೇಶ್ವರಿ ಚಾಮುಂಡೇಶ್ವರಿಗೆ ಬರಬೇಕು, ಗೌಡಗೆರೆಗೆ ಬರಬೇಕು ಅಂತ ಹೇಳಿ ನಾನು ಬೇರೆ ಅಲ್ಲಿಂದ ಕುಶಾಲನಗರದಿಂದ ನಾವು ಹೊರಟು ಬಂದು ಒಂದ್ಸಲ ಕಾಯಿ ಕಟ್ಟೋಗಿ ನನಗೆ ಎರಡೇ ವಾರಕ್ಕೆ ನನಗೆ ರಿಸಲ್ಟ್ ಸಿಕ್ತು. ಮತ್ತೆ ಎರಡನೇ ಸಲ ಬಂದೆ, ಮೂರನೇ ಸಲ ಬಂದೆ, ನಾನು ಸ್ವಂತ ನಾನು ಓನಾಗಿ ನಾನು ಶಾಪ್ ಓಪನ್ ಮಾಡಿದೆ. ತುಂಬ ಸಾಧ್ಯ ಆಯ್ತು ಸರ್.
ಇವೆಲ್ಲ ಸಾಧ್ಯ ಆಗುತ್ತಮ್ಮ?
ಆಯ್ತು, ತಾಯಿಯಿಂದನೇ ಆಯ್ತು ಅಂತ ನಾನು ಅಂದ್ಕೊಂಡೆ.
ತಾಯಿಯಿಂದ ಮಾತ್ರ ಸಾಧ್ಯ.
ಯಾಕಂದ್ರೆ ನನಗೆ ನಾನು ಯಾರನ್ನ ಕೇಳಿದ್ದೆ ದುಡ್ಡು, ನಾನೊಬ್ರಿಗೆ ಕೊಟ್ಟಿದ್ದೆ, ಅದನ್ನು ವಾಪಸ್ ಕೊಡ್ತಿರ್ಲಿಲ್ಲ. ನಾನು ಕೇಳ್ ಸಾಲ ಕೇಳ್ತಿದ್ದೆ, ನಾನು ಓನಾಗಿ ಶಾಪ್ ಇಟ್ಕೊಳ್ತೀನಿ ಕೊಡಿ ಅಂತ. ನಾನು ಒಂದು ವಾರಕ್ಕೆ ನಾನು ಎಷ್ಟೋ ಒಂದು ಮೂರು ಮೂರುವರೆ ಲಕ್ಷದಷ್ಟು ಅಮೌಂಟ್ನ ಕಲೆಕ್ಟ್ ಮಾಡಿದೆ ಈ ತಾಯಿ ಹತ್ರ ಬಂದು. ಅವ್ರು ನನ್ ಕೊಟ್ಟು ಕೊಡೋದೆಲ್ಲ ಕೊಟ್ಟರು. ನನ್ ನನಗೆ ಬೇರೆ ಕಡೆ ಲೋನು ಆಯಿತು. ನಾನು ಓನಾಗಿ ನಾನು ಇಟ್ಕೊಂಡಿದ್ದೀನಿ ಸರ್ ಶಾಪು.
ಈಗ ಇಂಡಿಪೆಂಡೆಂಟ್ ನೀವೇ ಓದಿಲ್ಲ.
ನಾನು ಈ ತಾಯಿಗೆ ಬಂದು ತುಂಬ ಖುಷಿ ಆಗುತ್ತೆ ಸರ್. ಇದು ಐದನೇ ಸಲ ಬರ್ತಾ ಇರೋದು, ಇನ್ನೂ ಎರಡು ಸಲ ಬರಬೇಕು. ಈ ತಾಯಿಗೆ ನಾನು ಇರೋ ತನಕ ಈ ತಾಯಿ ದರ್ಶನ ನಾನು ಮಾಡ್ತೀನಿ ಸರ್. ಅದೇ ಇವ್ರಿಗೂ ಹೇಳೋದಷ್ಟೇ, ಚೆನ್ನಾಗಿದೆ, ಖುಷಿ ಆಗುತ್ತೆ ಮನಸ್ಸಿಗೆ. ಮಕ್ಕಳೆಲ್ಲ ಖುಷಿ ಪಟ್ರು.
ಏನೇ ಖುಷಿ ಪಟ್ರು ಮಕ್ಕಳು
ಐವತ್ತಂತ ಮ್ಯೂಸಿಯಂ ನೋಡಿ, ಇದು ನದಿಗಳು, ಈ ಜ್ಯೋತಿರ್ಲಿಂಗಗಳು ಹನ್ನೆರಡು, ಏನೋ ಒಂದು ಅಂದ್ರೆ ಈ ಮಕ್ಕಳು ಒಳಗಡೆ ಬರೋ ತನಕ ಏನು ಅಂತ ಅನ್ಕೊಂಡಿದ್ರು, ಒಳಗಡೆ ಬಂದ್ಮೇಲೆ ಇನ್ನೂ ಇನ್ನೊಂದ್ಸಲ ಟಿಕೆಟು ರೀ ಇದ್ ಮಾಡಿ ಟಿಕೆಟ್ ಇನ್ನೊಂದ್ಸಲ ನೋಡೋಣ ಅನ್ನೋಷ್ಟು ಮನ್ಸಿಗೆ, ಮಕ್ಕಳ ಮನ್ಸಿಗೆ ಅಷ್ಟು ಖುಷಿ ಆಯ್ತು.
ಇನ್ನೊಂದು ರೌಂಡ್ ಹೊಡೆದ್ರು.
ಒಳ್ಳೇದಾಗ್ಲಿ ಸರ್.
ಐವತ್ತು ರೂಪಾಯಿ ಲಾಸ್ ಇಲ್ಲ.
ಲಾಸ್ ಇಲ್ಲ ಸರ್, ಐವತ್ತಲ್ಲ ನೂರು ಕೊಟ್ಟರು ಈ ಪ್ಲೇಸಿಗೆ ಲಾಸ್ ಇಲ್ಲ, ಏನಿಲ್ಲ ಸರ್. ನಾನು ಅಂದ್ರೆ ನಾನು ಓದಿರೋದು ಟೆಂತ್ ಅಷ್ಟೇ, ಬಟ್ ಇದು ನೋಡಿದ್ಮೇಲಿಂದ ಈ ಒಳಕಲ್ ಅನ್ನೋದು ಮತ್ತೆ ಇದು ಈ ತರ ದೇವರಾಜ ಶ್ರೀ ಏನೋ ಇದೆಯಲ್ಲ ಸರ್, ಇವೆಲ್ಲ ಇದು ಬಳೆ ಬಳೆಗಾರದು ಎಲ್ಲ ಅವಾಗೆಲ್ಲ ಇಲ್ಲ.
ಅಲ್ಲ, ಲೈಫ್ ಸ್ಟೈಲ್ ಕೇಳಿದೆ ನಾನು. ಬಳೆಗಾರಿಗೆ ಬರೋದೇ ಇಲ್ಲ.
ಹೌದು, ಇವಾಗೆಲ್ಲ ಒಂಥರ ನೋಡಿ ಖುಷಿ ಆಯ್ತು ಸರ್, ಸಂತೋಷ ಆಯ್ತು, ಖುಷಿ ಆಯ್ತು. ಇವರು ನೀವು ತುಂಬಾ ಜನ ಬರ್ಲಿ ಅಂತ ನಾನು ಕೇಳ್ಕೊತೀನಿ. ಬಟ್ ಚೆನ್ನಾಗಿದೆ ಸರ್, ತುಂಬಾ ಮಕ್ಕಳಿಗೆಲ್ಲ ತುಂಬಾ ಖುಷಿ ಆಗುತ್ತೆ. ಗೌಡಗೆರೆಗೆ ಯಾರೇ ಬಂದ್ರು ಈ ಮ್ಯೂಸಿಯಂ ನೋಡೋದನ್ನ ಮಿಸ್ ಮಾಡಬೇಡಿ. ನಾನು ನಾಲ್ಕು ಸಲ ಮಿಸ್ ಮಾಡಿ ಐದನೇ ಸಲಕ್ಕೆ ಬಂದಿದ್ದೀನಿ, ಇನ್ನೆರಡು ಸಲ ಬರ್ತೀನಿ. ನಾನು ಈ ಕಡೆ ಬಂದಾಗೆಲ್ಲ ಬರ್ತಾ ಇರ್ತೀನಿ, ತುಂಬಾ ಖುಷಿ ಆಗುತ್ತೆ. ಏನ್ ಸರ್, ಇವಾಗ ಇವಾಗ ನೋಡಿದ್ನಲ್ಲ, ನಾನು ಬಂದಾಗೆಲ್ಲ ಬರ್ತಾ ಇರ್ತೀನಿ ಸರ್. ಕುಶಾಲನಗರದಲ್ಲಿ ನಾವು ಬಟ್ಟೆ ಶಾಪಿಗೆ ಪರ್ಚೇಸ್ ಮಾಡಕ್ ಬರ್ತಾ ಇರ್ತೀನಲ್ಲ ಬ್ಯಾಂಗ್ಳೂರು, ಬಂದಾಗೆಲ್ಲ ಬಂದು ನೋಡ್ಕೊಂಡು ಹೋಗ್ತೀನಿ. ನಾನು ಇರೋ ತನಕ ತಾಯಿ ದರ್ಶನನ ಮರೆಯಲ್ಲ ಸರ್. ತುಂಬಾ ನನಗೆ ಉಪಕಾರ ಮಾಡಿದೆ. ನಾನು ತುಂಬಾ ದೇವ್ರಿಗೆಲ್ಲ ಹೋಗಿದ್ದೀನಿ, ಒಳ್ಳೇದಾಗಿದೆ, ಹೇಳ ಒಳ್ಳೇದಾಗಿಲ್ಲ ಅಂತ ಹೇಳಲ್ಲ. ಬಟ್ ಈ ತಾಯಿದು ಬಂದ್ಮೇಲೆ ಒಂಥರ ನಮ್ ನನ್ನ ಲೈಫೇ ಒಂಥರ ಚೇಂಜ್ ಆಗಿದೆ. ಕಷ್ಟ ಅಂತ ಎಲ್ಲರಿಗೂ ಮನುಷ್ಯಗಿರುತ್ತಲ್ವ, ಕಷ್ಟ ಅಂತಾನೆ ತಾಯಿ ದರ್ಶನಕ್ಕೆ ಬರೋದು ಖುಷಿ ಆಗುತ್ತೆ. ನಾನಂದ್ರೆ ನಾನು ಫಸ್ಟು ಹನ್ನೆರಡು ವರ್ಷ ಒಂದು ಅಂಗಡಿಲಿ ಕೆಲಸ ಮಾಡಿ, ಈಗ ನಾನು ಓನಾಗಿ ನಾನೊಂದು ಈ ತಾಯಿಗೆ ಬಂದ್ಮೇಲೆ ನಾನು ಓನಾಗಿ ನಾನು ಇಟ್ಕೊಂಡಿದ್ದು, ನಮಗೆ ಕೊಡ್ಬೇಕಾಗಿರೋ ದುಡ್ಡೆಲ್ಲ ವಾಪಸ್ ಕೊಟ್ರು, ಏನೋ ಒಂದು ನಮ್ಮ ಮನ್ಸಿಗೆ ಸಮಾಧಾನ ಆಗುತ್ತೆ.
ನಾವು ಮೈಸೂರಿಂದ ಬಂದಿರೋದು, ಗೌಡಗೆರೆಗೆ ಫಸ್ಟ್ ಟೈಮ್ ಬಂದಿರೋದು.
ಓಕೆ ಫೈನ್.
ಯಾವಾಗಲೂ ಮೊಬೈಲಲ್ಲಿ ಅಲ್ಲಿ ಇಲ್ಲಿ ನೋಡ್ತಾ ಇದ್ದಿದ್ದು, ಫಸ್ಟ್ ಟೈಮ್ ಬಂದಿರೋದು ಹೆಂಗಿರುತ್ತೆ ಅಂತ.
ಓಕೆ.
ಇಲ್ಲಿಗೆ ಬಂದಮೇಲೆ ಇದು ಒಂದೇನೋ ಒಂದಿದೆ ಅಂತ ಗೊತ್ತಾಗಿದ್ದು. ಗೌಡಗೆರೆ ತುಂಬ ಚೆನ್ನಾಗಿದೆ. ಆದರೆ ನಾವು ಇವತ್ತು ಬಂದಿರೋದಕ್ಕೆ ರಶ್ ಏನಿಲ್ಲ, ಪ್ರತಿ ಸರಿ ರಶ್ ಇರುತ್ತೆ ಅಂತ ಕೇಳ್ಪಟ್ಟಿದ್ದೀವಿ.
ಹ್ಞೂ
ತುಂಬ ಚೆನ್ನಾಗಿದೆ. ಮ್ಯೂಸಿಯಂ ಹೆಂಗಿದೆ ಅಂದರೆ ತುಂಬ ಚೆನ್ನಾಗಿದೆ. ನಾವು ಆ್ಯಕ್ಚುಲಿ ಅಲ್ಲಿ ಒಬ್ರು ಎಕ್ಸಿಟ್ ಆಗ್ತಾಯಿದ್ರು ಎಕ್ಸಿಟ್ ಆಗ್ತಾಯಿದ್ರು ಅವ್ರನ್ನ ಕೇಳಿದ್ದಕ್ಕೆ ಫಿಫ್ಟಿ ರುಪೀಸ್ ಟಿಕೆಟು, ತುಂಬ ಚೆನ್ನಾಗಿದೆ ನೋಡೋಕ್ಕೆ ಹೋಗಿ ಅಂತ ಅಂದಿದ್ದಕ್ಕೆ ಬಂದಿದ್ದು.
ವಾಯ್ಸ್ ಬೇಕಲ್ಲಿ ಓಕೆ, ಬಂದಾಯ್ತು, ಈಗ ಎಂಡಿಗೆ ಬಂದಿದ್ದೀರಾ.
ಒಟ್ನಲ್ಲಿ ವರ್ತಿದೆ, ವರ್ತಿದೆ ಸರ್, ಬಂದಿದ್ದಕ್ಕೆ ವರ್ತಾಯಿತು. ಹಾಂ, ಪ್ರತಿಯೊಂದು ಅಂದರೆ ಮಕ್ಕಳಿಗೆ, ಈಗಿನ ಕಾಲದ ಮಕ್ಕಳಿಗೆ ಓ ಫಸ್ಟೆಲ್ಲ ಹೆಂಗಿತ್ತು ಏನು ಅಂತೆಲ್ಲ ಏನೂ ಗೊತ್ತಿರಲಿಲ್ಲ, ಇದ್ರ ಇತಿಹಾಸ ಏನೂ ಗೊತ್ತಿರ್ತಿರ್ಲಿಲ್ಲ. ಇಲ್ಲೆಲ್ಲ ಬಂದು ನಾವೆಲ್ಲ ಎಕ್ಸ್ಪ್ಲೇನ್ ಮಾಡ್ತಿರ್ಬೇಕು, ಹಂಗಿತ್ತಾ ಹಿಂಗಿತ್ತಾ ಅಂತ ಅವರು ಆಶ್ಚರ್ಯದಿಂದ ನೋಡ್ತಿದ್ದಾರೆ. ಅದೆಲ್ಲ ತಿಳ್ಕೊಳ್ಳೋಕ್ಕೆ ಒಂದು ಒಳ್ಳೆ ಜಾಗ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ತುಂಬ ಹಳೇ ಕಾಲದಿಂದ ಹಿಡಿದು ಇವತ್ತಿನವರೆಗೂ ಏನಿದೆ ಸಂಸ್ಕಾರ ಎಲ್ಲ ಇದೆ, ಹಾಂ ಎಲ್ಲ ಇದೆ.
ಸಂಸ್ಕಾರ, ಸಂಸ್ಕೃತಿ, ರಾಜಮನೆತನ, ನದಿ.
ಪಂಚಲಿಂಗಗಳು ಹಂಗೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್
ತುಂಬ ನಾವು ಇಷ್ಟೊಂದು ನೋಡೇ ಇರಲಿಲ್ಲ. ಒಂದು ಎರಡು ಮೂರು ಅಂತ ಅದದೇ ಹೆಸ್ರಲ್ಲಿ ಅದದೇ ಹೆಸ್ರಲ್ಲಿ ರಿಪೀಟ್ ಇದ್ದಾರೆ ಇಷ್ಟೊಂದು.
ಇಪ್ಪತ್ತೆರಡು ಇಪ್ಪತ್ತ್ಮೂರು ರಾಜರಿದ್ದಾರೆ.
ಹೌದು, ಅಷ್ಟೆಲ್ಲ ಗೊತ್ತಿರಲಿಲ್ಲ ನಮಗೆ.
ಹ್ಮ್
ಒಂದು ಅಂದರೆ ಏನು ಒಂದೇ ಹೆಸ್ರು ನಾಲ್ಕು ಅಷ್ಟೇ ಅಷ್ಟೇ ಗೊತ್ತಿತ್ತು. ಇಲ್ಲಿ ಬಂದು ನೋಡಿ ತುಂಬ ಆಶ್ಚರ್ಯ ನಮಗೆ ಆಯಿತು.
ಹ್ಮ್
ಎಲ್ಲ ಇಷ್ಟ ಆಯಿತು ಸರ್. ಅಂದರೆ ಅಲ್ಲೆಲ್ಲ ಸ್ಟಾರ್ಟಿಂಗಲ್ಲೇ ನಿಮಗೆ ಚಿಕ್ಕ ಮಕ್ಕಳಿಗೆ ಏನೇನೋ ಅದು ಹೋದ ಕಾಲದಲ್ಲೆಲ್ಲ ಹೆಂಗಿತ್ತು ಏನೋ, ಈಗ ಇವಾಗೆಲ್ಲ ಕಟ್ಟಿಂಗ್ ಶಾಪು ಸಲೂನು ಅಷ್ಟೇ ಅವ್ರು ನೋಡ್ತಾರೆ.
ಹ್ಮ್ ಹಿಂದೆ
ಆವಾಗ ಹಿಂದಿನ ಕಾಲದಲ್ಲಿ ಹಿಂಗೆ ಮನೆ ಮುಂದೆ ಹಿಂಗೆ ಕುತ್ಕೊಂಡು ಹಿಂಗೆ ಚೋರರಿದ್ದರು, ಅದೆಲ್ಲ ಗೊತ್ತಿರಲಿಲ್ಲ, ಹೆಂಗೆ ನೇಯ್ತಾರೆ ಅಂತ ಗೊತ್ತಿರಲಿಲ್ಲ, ಏನೂ ಇರಲಿಲ್ಲ.
ಹ್ಮ್
ಇವಾಗೆಲ್ಲ ಹಾಂ ಹಾಂ ಎಣ್ಣೆ ಹೆಂಗೆ ಬರುತ್ತೆ ಅದೆಲ್ಲ ಏನೂ ಗೊತ್ತಿರಲಿಲ್ಲ ಸರ್.
ಗಾಣ ಹೆಂಗ್ ಮಾಡ್ತಿದ್ರು, ಎಣ್ಣೆ ಹೆಂಗ್ ಬರ್ತಿತ್ತು ಅಲ್ಲ ಮೇಡಮ್, ಅದೆಲ್ಲ ತಿಳಿ
ಇವಾಗ ಅದೇ ಮತ್ತೆ ರಿಪೀಟ್ ಆಗಿದೆಯಲ್ವ ಸರ್, ಗಾಣಿಗೆ ಎಣ್ಣೆನೇ ಇವಾಗ ಟ್ರೆಂಡಿಂಗ್ ಆಗಿಬಿಟ್ಟಿದೆ. ಆರೋಗ್ಯ ಆರೋಗ್ಯ ಅಂತ ಮತ್ತೆ ಅಲ್ಲಿಗೆ ವಾಪಸ್ ಹೋಗ್ತಿದ್ದಾರೆ.
ಓಕೆ, ಮಕ್ಕಳಿಗೆ ಮೊಬೈಲ್ ಕೊಡೋ ಬದಲು ಐವತ್ತು ರೂಪಾಯಿ ಕೊಟ್ರೆ ಇನ್ಫಾರ್ಮೇಶನ್ ಇದೆಯಾ?
ಹಂಗಾಗಿ ಚೆನ್ನಾಗಿದೆ. ಹಾಂ, ಈ ಥರ ಕರ್ಕೊಂಬ ಹೌದು. ಇಲ್ಲ ಇಲ್ಲ, ಮೊಬೈಲ್ ಕೊಟ್ಟರೆ ಇನ್ಫಾರ್ಮೇಷನ್ ಇಲ್ಲ, ಇಲ್ಲಿ ಬಂದರೆ ಇನ್ಫಾರ್ಮೇಷನ್ ಇದೆ.
ಐವತ್ತು ರೂಪಾಯಿ ಐವತ್ತು ರೂಪಾಯಿ ಲಾಸ ಬರ್ತಾ
ವರ್ತಿದೆ ಸರ್, ವರ್ತ್ ಗ್ಯಾರಂಟಿ ವರ್ತಿದೆ. ಯಾರು ಬಂದರೂ ಇಲ್ಲದನ್ನು ಮಿಸ್ ಮಾಡಬೇಡಿ, ಖಂಡಿತ ನೋಡ್ಕೊಂಡು ಹೋಗಿ.
ಮಿಸ್ ಮಾಡ್ಕೊಡಂದ್ರೆ ಮಿಸ್ ಮಾಡ್ಕೊಬೇಡಿ ಅಂತ.
ಹೌದು, ನೋಡಿ ಅಂತಲೇ ಹೇಳ್ತಾ ಇದ್ದೀನಿ ಸರ್, ನೋಡಿ ಅಂತಲೇ ಹೇಳ್ತಾ ಇದ್ದೀನಿ.
ಹಾಂ, ಒಂದು ಲೈನ್ಗೆ ಬರ್ಬೇಕು ನಮಗೆ. ಗೌಡಗೆರೆಗೆ ಬಂದರೆ ಈ ಥರ
ಗೌ ಹಾಂ ಗೌಡಗೆರೆಗೆ ಬಂದರೆ ಕಂಪಲ್ಸರಿ ಇಲ್ಲಿ ಬಂದಿನೇ ಹೋಗಿ.
ಹಾಗಾಗಿ ನಮಗೂ ನೋಡಬೇಕು ಅನ್ನಿಸ್ತು, ನಮ್ಮ ಕರ್ನಾಟಕದಲ್ಲಿ ಈ ಥರದ್ದೊಂದು ದೇವಸ್ಥಾನ ಇದಾಗಿದೆ ಅಂತಂತ.
ಹಾಂ ಹಾಂ
ತುಂಬ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಇಷ್ಟ ಆಗುತ್ತೆ ಇದರಲ್ಲಿ. ಈಗ ಈ ಥರ ವಿಗ್ರಹ ಎಲ್ಲೂ ನೋಡಿಲ್ಲ.
ತಾಯಿ ನೋಡಿದಾಗ ಒಂಥರ
ತಾಯಿ ನೋಡಿದಾಗ ಒಂಥರ ಏನೋ ಒಂಥರ ನೆಮ್ಮದಿ ಆಗ್ತಾ ಇದೆ, ಒಂಥರ ಖುಷಿ ಆಯಿತು ಇಲ್ಲಿಗೆ ಬಂದು. ಆಮೇಲೆ ಇಲ್ಲಿ ಮ್ಯೂಸಿಯಂ ಮಾಡಿದ್ದಾರೆ, ತುಂಬ ತುಂಬ ಚೆನ್ನಾಗಿದೆ ಅದು ಮ್ಯೂಸಿಯಂ.
ಎರಡು ಮ್ಯೂಸಿಯಂ ನೋಡಿದ್ರ ನಿಮ್ ಬಾಲ್ಯ ಬಂದಂಗಾಯ್ತಾ?
ಓ, ನಮಗೆ ಹಳೆ ನೆನಪೆಲ್ಲ ಇದಾಗ್ತಾ ಇದೆ. ಸ್ಕೂಲ್ ಲೈಫ್ ಎಲ್ಲ ನಮಗೆ ಮತ್ತೆ ಬಂದಂಗೆ ಆಗ್ತಾ ಇದೆ. ನಾವು ಓದಿರೋದೆಲ್ಲ ಇಲ್ಲಿ ತುಂಬ ಇದು ಮಾಡಿದ್ದಾರೆ, ಹಾಕಿದ್ದಾರೆ.
ಹಾ, ಎಲ್ಲ ಕುರುಕು ಮಾಡೋದು,
ಆ, ಹಾಗಾಗಿ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. ಓ, ಪ್ರತಿಯೊಂದು ಹಾಕಿದ್ದಾರೆ. ಇಲ್ಲಿ ರಾಜರದು, ನದಿಗಳದು, ಮತ್ತೆ ಬ್ರಿಟಿಷರು ಆಳ್ವಿಕೆ ಮಾಡ್ತಿದ್ದಿದ್ದು, ಮತ್ತೆ ನಮ್ಮ ಜನ ಯಾವ ಥರ ಸ್ವಾತಂತ್ರ್ಯ ತಂದು ಕೊಟ್ಟ ಅಂತ ನಾಯಕರುಗಳದು ಎಲ್ಲ, ಸ್ವಾಮೀಜಿಗಳದು ಎಲ್ಲ ಇತ್ತು.
ನದಿಗಳು, ಹಾ ಹಾ, ಸ್ವಾಮೀಜಿಗಳು.
ಕರ್ನಾಟಕನೇ ಸುತ್ತದಂಗೆ ಆಯ್ತು ಈಗ ನಮಗೆ. ಒಳ್ಳೆ ಚೆನ್ನಾಗಿದೆ. ಫ್ಯಾಮಿಲಿಗಳನ್ನ ಕರ್ಕೊಂಡು ಬರ್ಬೇಕು, ನಮ್ಮ ಫ್ಯಾಮಿಲಿಗಳನ್ನ. ಸಾಕಾಗಲ್ಲ, ಇನ್ನೂ ನೋಡುವಂಥವ್ರಿಗೆ ಅನುಕೂಲ ಮಾಡಿಕೊಡ್ಬೇಕು. ಯೂಟ್ಯೂಬಲ್ಲಿ ನೋಡಿರಲಿಲ್ಲ, ಮ್ಯೂಸಿಯಮಲ್ಲಿ ಇಲ್ಲಿ ನೋಡಿದ್ದಷ್ಟೇ. ಫ್ರೆಂಡ್ಸ್ಗಳು ಸ್ಟೇಟಸ್ ಹಾಕ್ತಿದ್ರು, ಬರೀ ಫೋಟೋಸ್ ಹಾಕ್ತಿದ್ರು ಅಷ್ಟೇ. ಎಲ್ಲಿದೆ ಇದು, ಯಾವ ಕಡೆ ಇದೆ, ಈ ಥರ ನೋಡ್ಬೇಕಲ್ಲ ಅನ್ನಿಸ್ತಿತ್ತು. ಒಳ್ಳೆ ಹೋದ್ರೆ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. ರುಪೀಸ್ಗೆ ಏನು ಲಾಸ್ ಇಲ್ಲ, ಚೆನ್ನಾಗಿದೆ. ಕೆಲವರು ಮರ್ತು ಬಿಟ್ಟಿದ್ದೀವಿ. ಸ್ಕೂಲಲ್ಲಿ, ಪ್ರೈಮರಿ ಸ್ಕೂಲಲ್ಲಿ ನಾವು ಓದಿದ್ದು ಹಿಸ್ಟ್ರಿ ನೆನಪಾಯ್ತು ನಮಗೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.